ಆಕಾಶವಾಣಿ ವಿಜಯಪುರ. ಈಗ ಕೇಳಿ ಫಾರ್ಮಸಿ ಕೋರ್ಸ್ಗಳ ಬಗ್ಗೆ ವಿಜಯಪುರದ ಬಿಎಲ್ಡಿಇ ಸಂಗನಬಸವ ಮಹಾಸ್ವಾಮೀಜಿ ಔಷಧ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಕೇಂದ್ರದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಶ್ರೀಧರ್ ಕುಮಾರ್ ಬಿರಾದಾರ್ ಅವರೊಂದಿಗೆ ಸಂದರ್ಶನ. ಸಂದರ್ಶಿಸಲಿದ್ದಾರೆ ಎಂಕೆ ಶಿವಕುಮಾರ್.
ಆತ್ಮೀಯ ಕೇಳಿದ್ರೆ, ಇವತ್ತು ನಮ್ಮ ಜೊತೆ ವಿಜಯಪುರದ ಬಿಎಲ್ಡಿಇ ಸಂಗನಬಸವ ಮಹಾಸ್ವಾಮೀಜಿ ಔಷಧ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಕೇಂದ್ರದ ಸಹ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಶ್ರೀಧರ್ ಕುಮಾರ್ ಬಿರಾದಾರ್ ಅವರಿದ್ದಾರೆ. ಡಾಕ್ಟರ್ ಶ್ರೀಧರ್ ಕುಮಾರ್ ಅವರೇ, ಈ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ.
ಸ್ವಾಗತ, ನಮಸ್ಕಾರ ಸರ್.
ಇವತ್ತು ನಮಗೆ ಈ ಫಾರ್ಮಸಿಗೆ ಸಂಬಂಧಪಟ್ಟಂತೆ ಕೆಲವು ಮಾಹಿತಿಯನ್ನು ತಾವು ಮಾಡಿಕೊಡ್ಬೇಕು.
ಧಾರಾಳವಾಗಿ ಮಾಡಿಕೊಡ್ತೇನೆ
ಹೇಳಿ, ಫಾರ್ಮಸಿ ಅಂದ್ರೆ ಏನು?
ಸರ್. ಫಾರ್ಮಸಿ ಅಂದ್ರೆ ಮೂಲತಃ ಇಂಗ್ಲಿಷ್ದೊಳಗೆ ನೀವು ಕೇಳಿದ್ರೆ pharmacy is the health profession that links the health sciences with chemical sciences and it is charged with ensuring safe and effective use of pharmaceutical drugs ಅಂತ ಹೇಳ್ತಾರೆ. ಇದನ್ನ ಕನ್ನಡದೊಳಗೆ ನಾ ಹೇಳಬೇಕು ಅಂದ್ರೆ ಸುರಕ್ಷಿತ ಮತ್ತು ಪರಿಣಾಮಕಾರಿ ಔಷಧ ನಿರ್ಮಾಣ ಮತ್ತು ನಿರ್ವಹಣೆ ಮಾಡುವುದಕ್ಕೋಸ್ಕರ ಆರೋಗ್ಯ ವಿಜ್ಞಾನ ಮತ್ತು ರಸಾಯನಶಾಸ್ತ್ರದ ಒಂದು ಸಂಯೋಜಕ ವಿಜ್ಞಾನ ಅಂತ ನಾವು ಹೇಳ್ಬೋದು. ಫಾರ್ಮಸಿ ಒಳಗ ಮೂಲತಃ ಬಹಳ ಜನರೊಳಗ ಒಂದು ಏನು ಒಂದು ಕಲ್ಪನೆ ಏನೈತಿ ಅಂದ್ರೆ, ಫಾರ್ಮಸಿ ಕೋರ್ಸ್ ಮಾಡಿದಾಗ ಅಥವಾ ಫಾರ್ಮಸಿ ಕಲ್ತಾರ ಅಂತಂದ್ರೆ ಒಂದು ಔಷಧ ಅಂಗಡಿ ಇಡ್ತಾರ ಅನ್ನೋದು ಅಷ್ಟೇ ಒಂದು ಕಲ್ಪನೆ. ಖರೆ ಅದು ಪರಿಪೂರ್ಣವಾದ ಕಲ್ಪನೆ ಅಲ್ಲ. ಔಷಧ ಕೋರ್ಸ್ ಮಾಡಿದವರು ಔಷಧ ಅಂಗಡಿ ಇಡ್ತಾರ ಅದು ಇಲ್ಲ ಅಂತೆಲ್ಲ. ಡಿ ಫಾರ್ಮಸಿ ಮಾಡಿದವರು ಔಷಧ ಅಂಗಡಿ ಇಡ್ತಾರೆ. ಆದ್ರೆ ಫಾರ್ಮಸಿ ಅನ್ನೋದು ಒಂದು ಸುರಕ್ಷಿತ ಪರಿಣಾಮಕಾರಿ ಔಷಧ ತಯಾರು ಮಾಡುವುದು ಒಂದು ವಿಜ್ಞಾನ. ಔಷಧ ತಯಾರು ಮಾಡೋದ್ರಿಂದ ಹಿಡ್ಕೊಂಡು ಔಷಧ ಏನು ಗ್ರಾಹಕರಿಗೆ ಬರ್ತದ್ರಿ, ಪ್ಯಾಕೇಜಿಂಗ್ ಅಂದ್ರೆ ಮಾರ್ಕೆಟಿಂಗ್ ಏನಂದ್ರೆ ಅಲ್ಲಿ ತನಕನೂ ಏನು ಪೂರ್ತಿ ನಿರ್ಮಾಣ ನಿರ್ವಹಣೆ ಇದು ಏನೈತಿ, ಪೂರ್ತಿ ಏನು ಒಂದು ಕಾರ್ಯಕ್ಷೇತ್ರ ಆದ್ರೆ ಅದು ಪೂರ್ತಿ ಫಾರ್ಮಸಿ ಒಳಗ ಬರ್ತದ್ರಿ.
ಈ ಫಾರ್ಮಸಿ ಕ್ಷೇತ್ರದ ಮಹತ್ವ ತುಂಬಾ ಇರಬಹುದು ಹಂಗಾದ್ರೆ ಅಂತ ಅನ್ಸುತ್ತೆ. ಸ್ವಲ್ಪ ಅದರದ್ದು ಮಹತ್ವದ ಬಗ್ಗೆ ತಿಳಿಸಿ.
ಹೌದ್ರಿ, ಇದು ಫಾರ್ಮಸಿ ಅಂತಂದ್ರೆ ಮೂಲತಃ ನಮ್ಮ ಎಲ್ಲ ಬೇರೆ ಬೇರೆ ವೈದ್ಯಕೀಯ ವಿಜ್ಞಾನಗಳ ಬಗ್ಗೆ ನಮಗೆ ಗೊತ್ತದ್ರಿ. ಆಯುರ್ವೇದ ನಮ್ಮ ದೇಶದೊಳಗ ಐತ್ರಿ, ಸಾವಿರಾರು ವರ್ಷಗಳಿಂದ ಐತಿ. ಅದೇ ತರ ಪಾಶ್ಚಿಮಾತ್ಯರದ ಏನು ಅಲೋಪತಿಕ್ ಸಿಸ್ಟಮ್ ಆಫ್ ಮೆಡಿಸಿನ್ ಏನೈತ್ರಿ ಅದರದ್ದು ಒಂದು ಭಾಗ ಇದು. ಅಲೋಪತಿ ಮೆಡಿಕಲ್ ಸಿಸ್ಟಮ್ ಹನ್ನೆರಡನೇ ಶತಮಾನದೊಳಗ ಒಬ್ಬ ಚಕ್ರವರ್ತಿ ಇದ್ದ, ಫ್ರೆಡ್ರಿಕ್ ಸೆಕೆಂಡ್ ಅಂತ ಹೇಳಿ. ಸೊ ಅವ ಏನ್ ಮಾಡ್ದ, ಮೆಡಿಸಿನ್ ಮತ್ತು ಫಾರ್ಮಸಿ ಅನ್ನೋದನ್ನ ಬೇರೆ ಮಾಡ್ದ. ಸೊ ಅವಾಗಿಂದ ಪಾಶ್ಚಿಮಾತ್ಯ ಇದ್ರದೊಳಗಿಂದ ಇದು ಬಂದಿದ್ದು ಫಾರ್ಮಸಿ ಕ್ಷೇತ್ರ. ಫಾರ್ಮಸ್ಯೂಟಿಕಲ್ ಸೈನ್ಸಸ್ ಅಂತ ಅನ್ನೋದೇನಾದ್ರೆ ಇದು ಮೂಲತಃ ಪಾಶ್ಚಿಮಾತ್ಯ ವಿಜ್ಞಾನ ಇದು. ಇದ್ರೊಳಗ ಮೂಲತಃ ಇರುವುದು ನಾ ಮೊದಲೇ ಹೇಳ್ದಂಗ ಔಷಧ ನಿರ್ಮಾಣ ಮಾಡೋದು, ಆಮೇಲೆ ಔಷಧದ ತಯಾರಿಕೆ ಮಾಡೋದು. ಔಷಧ ನಿರ್ಮಾಣ ಅಂತಂದ್ರೇನು, ಒಬ್ಬ ಒಂದು ರಸಾಯನ ಕ್ರಿಯೆಗಳಿಂದ ಆಗಿದ್ರೂ ಆಗಬಹುದು, ಒಂದು ಗಿಡಮೂಲಿಕೆಗಳಿಂದನೂ ಆಗಬಹುದು, ಅಥವಾ ಒಂದು ರಸಾಯನ ಏನು ಬಂದದ ಅದನ್ನ ಬೇರೆ ಬೇರೆ ತರದ ರೂಪದೊಳಗ ಅಂದ್ರೆ ಫಾರ್ಮ್ಯುಲೇಷನ್ ಅಂತಾರೆ. ಫಾರ್ಮ್ಯುಲೇಷನ್ ಅಂತ ಅನ್ನೋದಾದ್ರೆ ಸರಳಗದಿ ರೂಪದೊಳಗೆ ಹೇಳ್ಬೇಕಂದ್ರೆ ಈಗ ಒಂದು ಕ್ರೋಸಿನ್ ಇರ್ತದ್ರಿ. ನೀವು ಕ್ರೋಸಿನ್ ಜನರಲಿ ಎಲ್ಲಾರು ತಗೊಂಡಿರ್ತೀರಿ. ಗುಳಿಗಿನೂ ಇರ್ತದ್ರಿ, ಅಂದ್ರೆ ಮಾತ್ರೆನೂ ಇರ್ತದೆ. ಸಣ್ಣ ಚಿಕ್ಕ ಮಕ್ಕಳಿಗೆ ಕೊಡಬೇಕು ಅಂತಂದ್ರೆ ಗುಳಿಗೆ ನೀವು ಕೊಡ್ಲಿಕ್ಕೆ ಬರುವುದಿಲ್ಲ, ಅವಾಗ ಅದ್ರದ್ದು ಸಿರಪ್ ಕೊಡ್ತಾರ್ರಿ. ಸೊ ಅದಕ್ಕೆ ಫಾರ್ಮ್ಯುಲೇಷನ್ ಅಂತಾರೆ, ಸಿರಪ್ ಅಂತಾರ್ರಿ, ಸಸ್ಪೆನ್ಷನ್, ಎಮಲ್ಷನ್. ಸೊ ಈ ಎಲ್ಲಾ ರೂಪದೊಳಗ ಒಂದು ಔಷಧಿನ ನಾವು ತಯಾರು ಮಾಡಬಹುದು. ಸೊ ಈ ಎಲ್ಲಾ ಕ್ಷೇತ್ರಗಳನ್ನು ತಯಾರು ಮಾಡೋದ್ರದ್ದು ಒಂದು ಕ್ಷೇತ್ರ ರೀ ಇದು. ಆಮೇಲೆ ಇನ್ನೂ ಒಂದು ಮಾಹಿತಿ ಏನು ಅಂತಂದ್ರ, ನಮ್ಮ ದೇಶ ಏನು ಭಾರತದ, ಇದು ಜಗತ್ತಿನೊಳಗನೆ ಮೂರನೇ ಅಗದಿ ದೊಡ್ಡ ದೇಶ ಎದ್ರೊಳಗ್ರಿ ಔಷಧಗಳನ್ನ ರಫ್ತು ಮಾಡೋದ್ರೊಳಗ. ಆಮೇಲೆ ಒಂದನೇ ದೇಶ ಅಂದ್ರೆ ನಂಬರ್ ಒನ್ ಅಂತ ಹೇಳ್ಬೋದು, ಒಂದನೇ ಸ್ಥಾನದೊಳಗ ಇದು ಸಾಮಾನ್ಯ ಮೆಡಿಸಿನ್ಸ್ ಅಂದ್ರೆ ಎಕಾನಮಿಕ್ ಮೆಡಿಸಿನ್ಸ್ ಅಂತ ಏನಂತಾರ, ಔಷಧಿಗಳು ರಫ್ತುದ್ರೊಳಗ ಭಾರತ ಒಂದನೇ ಸ್ಥಾನದೊಳಗದ್ರಿ. ಇದ್ರದ್ದು ಒಟ್ಟು ಪೂರ್ತಿ ಏನದು ಒಂದು ಮಾರುಕಟ್ಟೆ ಏನದ್ರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗ ಐವತ್ತು ಬಿಲಿಯನ್ ಡಾಲರ್ದು ಇದು ದೊಡ್ಡ ಮಾರುಕಟ್ಟೆ.
ಹ್ಮ್ ಹ್ಮ್
ಅದ್ರೊಳಗ ನಾ ಈಗೇನ್ ಹೇಳ್ದೆ, ಡ್ರಗ್ ಎಕ್ಸ್ಪೋರ್ಟ್ ಅಂತ ಏನ್ ಹೇಳ್ದೆ, the other drug export ಏನಂದ್ರೆ ಅದು ಇಪ್ಪತ್ತೇಳು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರ್ ಅದ್ರಿ. ಬಾಕಿ ಏನದ ಅದು ಎಕಾನಮಿಕ್ ಡ್ರಗ್ಸ್ ಅದು, ಅಂದ್ರೆ ಸಾಮಾನ್ಯ ಔಷಧಿಗಳು ಏನದಾವ ಇವಕ್ರದೆಲ್ಲ ಇದ್ರದ್ದು ಏನದ ಅದು ಎಲ್ಲಾ ಕೂಡಿ ಐವತ್ತು ಬಿಲಿಯನ್ ಡಾಲರ್ಗಳದ್ದು ಒಂದು ದೊಡ್ಡ ಮಾರುಕಟ್ಟೆ ರೀ ಇದು.
ಹ್ಮ್ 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 ಈ ಫಾರ್ಮಸಿ ಕ್ಷೇತ್ರದಲ್ಲಿ ಯಾವ್ಯಾವ ಕೋರ್ಸ್ಗಳಿವೆ ಮತ್ತೆ ಅವುಗಳಿಗೆ ಅರ್ಹತೆ ಏನಿರಬೇಕು, ಈ ಕೋರ್ಸ್ ಮಾಡಬೇಕು ಅಂದ್ರೆ ತಿಳಿಸ್ತೀರಾ?
ಧಾರಾಳವಾಗಿ. ಮೂಲತಃ P U C second year ಅಂದ್ರೆ ಟ್ವೆಲ್ತ್ ಏನ್ ಹೇಳ್ತೀವಿ ಸಿ ಬಿ ಎಸ್ ಇದ್ರೊಳಗೆ ಹೈಯರ್ ಸೆಕೆಂಡರಿ, ಅದನ್ನ ಅವ್ರು ಪಾಸ್ ಮಾಡಿರ್ಬೇಕು. ಕನಿಷ್ಠ ಐವತ್ತು ಪ್ರತಿಶತ ಅರ್ಹತೆ ಅಂತ ಇತ್ತು ಮೊದಲ. ಕರೆ ಕೆಲವೊಂದು ಕೋರ್ಸ್ಗಳೊಳಗೆ ಈಗ ಡಿಪ್ಲೊಮಾ ಅದು ಇದ್ದು ಅಂತಂದ್ರೆ ನಲವತ್ತೈದು ಪರ್ಸೆಂಟ್ಗಿಂತಲೂ ಹೆಚ್ಚಿಗೆ ಇದ್ದಾರೆ ಮಾರ್ಕ್ಸ್, ಅವರು ಅದಕ್ಕೆ ಅರ್ಹರಾಗ್ತಾರೆ. ಆಮೇಲೆ ಇಲ್ಲಿ ಇನ್ನೂ ಒಂದು ಇದನ್ನೇನ್ ಬರ್ತದೆ, ಪಿ ಸಿ ಎಂ ಇರಬೇಕು, ಪಿ ಸಿ ಬಿ ಇರಬೇಕು ಅಂತ ಹೇಳಿ. P C M P C B ಎರಡು ಇವ್ರನ್ನು ಅರ್ಹತೆ ಇದ್ರೊಳಗೆ ಪಡಿಬಹುದ್ರಿ. ಅಂದ್ರೆ ಈಗ ಕೆಲವೊಂದ್ ಕಡೆ ಏನಾಗಿದ್ರೆ ಬಯಾಲಜಿ ಅವ್ರು ಕಲ್ತಿರಂಗಿಲ್ಲ, ಸೊ ಅದಕ್ಕೆ ಒಂದು ಸ ಒಂದಿಷ್ಟು ಸಲ ಅವರು ಹಿಂದ್ ಸರದ್ ಬಿಡ್ತಾರ್ರಿ. ಆ ತರ ಏನಿಲ್ಲ, ಅವ್ರಿಗೆ ಫಸ್ಟ್ ಇಯರ್ ಒಳಗ ಒಂದಿಷ್ಟು ಬಯಾಲಜಿಕಲ್ ರೆಮಿಡಿಯಲ್ ಬಯಾಲಜಿ ಅಂತ ಒಂದು ಸಬ್ಜೆಕ್ಟ್ ಅನ್ನ ಕೊಟ್ಟಿರ್ತಾರೆ. ಸೊ ಅವರಾದ್ರೂ ಆ ಕೋರ್ಸ್ ಅನ್ನ ತಗೋಬಹುದು. ಆಮೇಲೆ ಕೋರ್ಸಸ್ ಏನ್ ಹೇಳಿದ್ರಿ ನೀವು, ಅದ್ರೊಳಗೆ ನಾಲ್ಕು ತರ ಕೋರ್ಸಸ್ ಬರ್ತಾವ್ರಿ ಮೂಲತಃ.
ಯಾವ್ಯಾವ್ದು?
ಡಿ ಫಾರ್ಮ್ ಅಂದ್ರೆ diploma in pharmacy, B Pharm bachelor of pharmacy, M Pharm ಅನ್ನೋದು ಸ್ನಾತಕೋತ್ತರ ಇದು ಇದು ಮಾಸ್ಟರ್ ಇನ್ ಫಾರ್ಮಸಿ.
hmm hmm ಓಕೆ.
ಆಮೇಲೆ ಇನ್ನೂ ಒಂದು ಕೋರ್ಸ್ ಬರ್ತದೆ ರೀ, ಫಾರ್ಮ ಡಿ ಅಂತ ಹೇಳಿ, ಅದಕ್ಕೆ ಡಾಕ್ಟರ್ ಆಫ್ ಫಾರ್ಮಸಿ ಅಂತ ಹೇಳ್ತಾರೆ.
ಈ ಡಿ ಫಾರ್ಮಾ ಬಗ್ಗೆ ಹೇಳಿ, ಇದ್ರದ್ದು ಮಹತ್ವ ಸ್ವಲ್ಪ ತಿಳಿಸಿ.
ಡಿ ಫಾರ್ಮಾ ಏನದ ರೀ, ಇದು ಎರಡು ವರ್ಷದ course sir.
Hmm hmm
P U C ನಂತರ ಅಂದ್ರೆ P U C second year ನಂತರ ಎರಡು ವರ್ಷ ಇದು ಕೋರ್ಸ್ ವರ್ಕ್ ಇರ್ತದ್ರಿ. ಅದಕ್ಕೊಂದು ಸಿಲೆಬಸ್ ಇರ್ತದ್ರಿ. ಪೂರ್ತಿ ಇದ್ರದ್ದೇನು ಪಠ್ಯಕ್ರಮ ಏನದ ಇದನ್ನ ಭಾರತೀಯ ಔಷಧ ವಿಜ್ಞಾನ ಪರಿಷತ್ ಏನದ, ಫಾರ್ಮಸಿ ಕೌನ್ಸಿಲ್ ಆಫ್ ಇಂಡಿಯಾ, ಇದು ನಿಯಂತ್ರಣ ಮಾಡ್ತದ್ರಿ. ಫಾರ್ಮಸಿ ಶಿಕ್ಷಣ ಮತ್ತೆ ಏನು ಅದ್ರದ್ದು ಕಾರ್ಯಕ್ಷೇತ್ರ ಅದ, ಅದು ಪೂರ್ತಿ ಫಾರ್ಮಸಿ ಕೌನ್ಸಿಲ್ ಆಫ್ ಇಂಡಿಯಾ ನಿಯಂತ್ರಣ ಮಾಡ್ತದ್ರಿ. ಹೆಂಗ್ Medical Council of India medicine ಇರ್ತದ್ರಿ, ಅದನ್ನ ಬಹುಶಃ ಈಗ ನ್ಯಾಷನಲ್ ಮೆಡಿಕಲ್ ಕೌನ್ಸಿಲ್ ಅಂತ ಮಾಡಿದ್ದಾರೆ. ಆ ತರ ನಮ್ಮದು ಏನು ಪರಿಷತ್ ಅದ್ರಿ, ಇದು ಫಾರ್ಮಸಿ ಕೌನ್ಸಿಲ್ ಆಫ್ ಇಂಡಿಯಾ ಅಂತ ಹೇಳ್ತಾರೆ. ಅವ್ರ ಪಠ್ಯಕ್ರಮ ನಿರ್ಧಾರ ಮಾಡ್ತಾರೆ. ಇದು ಪೂರ್ತಿ ದೇಶಕ್ಕೆ ಒಂದೇ ತರದ ಪಠ್ಯಕ್ರಮ ಇರ್ತದ್ರಿ. ಡಿ ಫಾರ್ಮಕ್ ಬಂದ್ರೆ ಇದು ಎರಡು ವರ್ಷದ ಕೋರ್ಸ್ ವರ್ಕ್ ಇರ್ತದೆ ಸರ್. ಎರಡು ವರ್ಷದ ಕೋರ್ಸದ ನಂತರ ಅವರು ಒಂದು ಮೂರು ತಿಂಗಳದ ಅವಧಿ ತನಕ ಒಂದು ಹಾಸ್ಪಿಟಲ್ ಅಥವಾ ಒಂದು ಏನು ರಿಟೇಲ್ ಶಾಪ್ ಅಂತ ಹೇಳ್ತಾರೆ, ಔಷಧಿ ಅಂಗಡಿಗಳು ಏನಿರ್ತಾವ, ಅಲ್ಲಿ ಅವರು ಒಂದು ಟ್ರೈನಿಂಗ್ ತಗೋಬೇಕಾಗ್ತದ್ರಿ.
ಅಂದ್ರೆ ಡಿ ಫಾರ್ಮಾ ಮತ್ತೆ ಬಿ ಫಾರ್ಮಾ ಎರಡು ಒಂದೇನಾ?
ಇಲ್ಲ ರೀ, D Pharma diploma in pharmacy, B Pharma ಹ್ಞೂ ಬಿ ಫಾರ್ಮಾ ಅನ್ನೋದು ನಾಲ್ಕು ವರ್ಷದ ಕೋರ್ಸ್ ಸರ್.
ಅದು ಟೂ ಇಯರ್ಸ್. ಹಾ ಹಾ ಹಾ
ಅದ್ರೊಳಗೆ ನಾಲ್ಕು ವರ್ಷದ ಕೋರ್ಸ್ ಒಳಗೆ ಅವ್ರು ಬೇರೆ ಬೇರೆ ವಿಷಯಗಳನ್ನು ಕಲಿತಾರೆ. ಸೊ ಇದು ಬ್ಯಾಚುಲರ್ ಡಿಗ್ರಿ. ಸೊ ಇಲ್ಲಿ ಬ್ಯಾಚುಲರ್ ಆಫ್ ಫಾರ್ಮಸಿ ಒಳಗ ಅಲ್ಲಿ ನೂರ ಐವತ್ತು ಗಂಟೆದು ಒಂದು ಅವರು ಟ್ರೈನಿಂಗ್ ತಗೋಬೇಕಾಗ್ತದ್ರಿ. ಅದನ್ನ ಅವರು ಕೈಗಾರಿಕೆಗಳೊಳಗೆ ಹೋಗಿನೇ ತಗೋಬೇಕ್ರಿ, ಕಾರ್ಖಾನೆಗಳೊಳಗೆ, ಇಂಡಸ್ಟ್ರಿ ಒಳಗನ್ನ ಹೋಗಿ ತಗೋಬೇಕ್ರಿ ಅವರು.
ಅಂದ್ರೆ B Pharma student.
B Pharma student ಅದಕ್ಕೆ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಅಂತ ಹೇಳ್ತಾರೆ. ಸೊ ಇಲ್ಲಿ ಡಿಪ್ಲೊಮಾದವ್ರಿಗೆ ಏನ್ ಟ್ರೈನಿಂಗ್ ಇರ್ತದ್ರಿ, ಅವ್ರಿಗೆ ಏನ್ ತರಬೇತಿ ಏನ್ ತಗೋತಾರ, ಸೊ ಅದು ಔಷಧ ಅಂಗಡಿಗಳೊಳಗ ಅಥವಾ ಇಲ್ವಾ ಹಾಸ್ಪಿಟಲ್ ಒಳಗ ಏನ್ ಔಷಧ ಅಂಗಡಿಗಳು ಇರ್ತಾವ ಅಲ್ಲಿ ಅವರು ಒಂದು ತರಬೇತಿ ತಗೋಬೇಕಾಗ್ತದೆ.
ಎಷ್ಟು ವರ್ಷ?
ಮೂರ್ ತಿಂಗಳ ಅಷ್ಟೇ ಅವರಿಗೆ.
ಮೂರ್ ತಿಂಗಳು
ಆಮೇಲೆ ಬಿ ಫಾರ್ಮಾದವರಿಗೆ ನೂರ ಐವತ್ತು ಗಂಟೆ ಕಂಪಲ್ಸರಿ ಇದು ಇರ್ತದ್ರಿ, ಅಂದ್ರೆ ಅವರು ಕಡ್ಡಾಯವಾಗಿ ತಗೋಬೇಕು ಅದನ್ನ. ಅದು ಏನ್ ಮಾಡಿರ್ತಾರ್ರಿ, ಸೆವೆಂತ್ ಸೆಮಿಸ್ಟರ್ ಅವ್ರ ಏಟ್ ಸೆಮಿಸ್ಟರ್ ನಡುವೆ ಏನಿರ್ತಾವ, ಏಳನೇ ಸೆಮಿಸ್ಟರ್ ಮತ್ತು ಎಂಟನೇ ಸೆಮಿಸ್ಟರ್ ನಡುವೆ ಹೆಚ್ಚಾಗಿ ಅವ್ರ ಆ ಅವಧಿಯೊಳಗೆ ಏನ್ ಅವ್ರಿಗೆ ರಜೆ ಇರ್ತಾವ, ಆ ಅವಧಿಯೊಳಗೆ ಅವರು ಅದನ್ನ ತರಬೇತಿ ತಗೊಂಡ್ ಬರ್ತಾರೆ.
ಇನ್ನು ಎಂ ಫಾರ್ಮಾ ಬಗ್ಗೆ ಅದ್ರ ಮಹತ್ವ ಏನು?
ಬಿ ಫಾರ್ಮಾ ಮುಗಿದ ಮೇಲೆ ರೀ ಸರ್, ಅಂದ್ರೆ ಬಿ ಫಾರ್ಮಾ ಒಮ್ಮೆ ಅರ್ಹತೆ ಮುಗಿದ ಮೇಲೆ ಬಿ ಫಾರ್ಮಾ ಐವತ್ತೈದು ಪರ್ಸೆಂಟ್ ಕಿಂತಲೂ ಹೆಚ್ಚಿಗೆ ಪರ್ಸೆಂಟೇಜ್ ಯಾವ್ದಾದ್ರು ವಿದ್ಯಾರ್ಥಿ ಮಾಡಿದ ಅಂತಂದ್ರ ಅವ ಸ್ನಾತಕೋತ್ತರ ಪದವಿ ತಗೊಳಕ್ ಅರ್ಹತೆ ಪಡ್ಕೋತಾನ್ರಿ. ಸೊ ಎಂ ಫಾರ್ಮಸಿ ಅಂತಾರೆ. ಎಂ ಫಾರ್ಮಾ ಅಂದ್ರೆ ಮಾಸ್ಟರ್ ಆಫ್ ಫಾರ್ಮಸಿ ಅಂತ ಹೇಳಿ.
ಇದು ಎಷ್ಟು ವರ್ಷದ ಕೋರ್ಸ್?
ಇದು ಎರಡು ವರ್ಷದ ಕೋರ್ಸ್ ಸರ್. ಸೊ ಇದ್ರೊಳಗೆ ಏನೈತಿ, ಅವರು ಒಂದು ವಿಷಯದೊಳಗನ್ನ ತಗೋಬಹುದ್ರಿ. ಅದ್ರೊಳಗ ಮೂಲತಃ ಇರು ಕೋರ್ಸ್ಗಳೇನದಾವ್ರಿ, ಫಾರ್ಮಾಸ್ಯೂಟಿಕ್ಸ್ ಅಂತ ಬರ್ತದ್ರಿ. ಸೊ ಫಾರ್ಮಾಸ್ಯೂಟಿಕ್ಸ್ ಅನ್ನೋದು ಇದು ಔಷಧ ನಿರ್ಮಾಣಗಳ ಬಗ್ಗೆ ಇದು ಚರ್ಚೆ ಮಾಡ್ತದ್ರಿ. ಇದು ಪೂರ್ತಿ ಔಷಧ ನಿರ್ಮಾಣಕ್ಕೆ ಸಂಬಂಧಪಟ್ಟಿದ್ದು. ಅಂದ್ರೆ ಈಗ ನಾ ಅಗಳೇನ್ ಹೇಳಿದೆ ಫಾರ್ಮುಲೇಷನ್ ಅಂತ ಹೇಳಿ, ಟ್ಯಾಬ್ಲೆಟ್ ಮಾಡಬಹುದು, ಸಸ್ಪೆನ್ಷನ್ ಮಾಡಬಹುದು, ಎಮಲ್ಷನ್ ಮಾಡಬಹುದು, ಅಥವಾ ಈಗ advanced novel drug delivery system ಅಂತ ಬರ್ತಾವ್ರಿ.
ಏನಂದ್ರೆ
ಅಂದ್ರೆ ಮೂಲ ಯಾವ ಭಾಗಕ್ಕ ಅದು ಹೋಗಿ ನಾಟಬೇಕು ಅಲ್ಲೇನ ಬರುವಂಗ ಒಂದು ಔಷಧ ಇದನ್ನ ತಯಾರು ಮಾಡ್ತಾರ್ರಿ. ಒಂದು ಉದಾಹರಣೆ ಕೊಡಬೇಕು ಅಂತಂದ್ರ ಕಂಟ್ರೋಲ್ ಡ್ರಗ್ ರಿಲೀಸ್ ಸಿಸ್ಟಮ್ ಅಂತ ಹೇಳ್ತಾರ್ರಿ. ಏನ್ ಮಾಡ್ತಾರ, ಒಂದು ಔಷಧಿಗೆ ಬೇರೆ ಬೇರೆ ತರದ ಪದರಗಳನ್ನು ನಿರ್ಮಾಣ ಮಾಡ್ತಾರ್ರಿ. ಸೊ ಆ ಪದರಗಳು ನಿರ್ಮಾಣ ಮಾಡಿದಾಗ ಎಂಟರಿಕ್ ಕೋಟೆಡ್ ಟ್ಯಾಬ್ಲೆಟ್ಸ್ ಅಂತ ಹೇಳ್ತಾರ. ಸೊ ಅವ್ ಏನ್ ಮಾಡ್ತದ್ರಿ, ಅದು ದೊಡ್ಡ ಕರಳಿಗೆ ಅಥವಾ ಸಣ್ಣ ಕರಳಿಗೆ ಹೋಗ್ಬೇಕು ಅಂದ್ರ ಅದು ಜಠರ ದಾಟಿ ಹೋಗ್ಬೇಕು.
ಹ್ಮ್
ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ಜಠರದೊಳಗ ಆಮ್ಲ ಇರ್ತದ್ರಿ, ಹೈಡ್ರೋಕ್ಲೋರಿಕ್ ಆಮ್ಲ ಇರ್ತದ.
ಹೌದು,
ಅದು ಒಮ್ಮೊಮ್ಮೆ ಈ ಔಷಧಿಗಳನ್ನ ನಾಶ ಮಾಡೋ ಸಾಧ್ಯತೆಗಳು ಇರ್ತಾವ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಸುರಕ್ಷತೆ ಕೊಡಾಕಂತ ಹೇಳಿ ಅದ್ರ ಮ್ಯಾಲ ಒಂದು ಪದರ ನಿರ್ಮಾಣ ಮಾಡ್ತಾರೆ. They are called coated tablets.
Hmm hmm hmm
So ಆ ತರ. ಆಮೇಲೆ ಕೆಲವೊಂದು ಟಾರ್ಗೆಟೆಡ್ ಡ್ರಗ್ ಡೆಲಿವರಿ ಸಿಸ್ಟಮ್ ಅಂತ ಅಂತಾರೆ.
ಹ್ಮ್
ಈಗ ಯಾವುದೋ ಒಂದು ಸಣ್ಣ ಕರಳದೊಳಗೆ ಒಂದ್ ಕಡೆ ನೀವು ಔಷಧಿನ ಕೊಡಬೇಕಾಗಿರ್ತೈತ್ರಿ.
ಹ್ಮ್
ಅವಾಗ ಕೆಲವೊಂದು ರಸಾಯನಗಳನ್ನು ಉಪಯೋಗ ಮಾಡಿ, ಕೆಲವೊಂದು ಪಾಲಿಮರ್ಗಳನ್ನು ಉಪಯೋಗ ಮಾಡಿ ಆ ತರದ್ ಒಂದು ಔಷಧಿ ನಿರ್ಮಾಣ ಮಾಡ್ತಾರ್ರಿ.
ಹ್ಮ್
ಅದು ಅಲ್ಲೇ ಹೋಗಿ ಎಲ್ಲಿ ಅದು ಕೋಶಗಳು ಅದಾವ ಅದೇ ಕೋಶಗಳಿಗೆ ಹೋಗಿ ಅದು ಮುಟ್ಟು ಹಂಗ ಅದನ್ನ ನಿರ್ಧಾರ ಮಾಡ್ತಾರ್ರಿ, ಅದನ್ನ ತಯಾರು ಮಾಡ್ತಾರ್ರಿ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಎಲ್ಲಾ ಕ್ಷೇತ್ರ ಏನದಲ್ರಿ, ಇದು ಫಾರ್ಮಾಸ್ಯೂಟಿಕ್ಸ್ ಅನ್ನೋ ಕ್ಷೇತ್ರ ಏನದ ಇದು ನಿರ್ಧಾರ ಮಾಡ್ತದ್ರಿ.
ಓಕೆ.
ಸೊ ಇಲ್ಲೇ ವಿದ್ಯಾರ್ಥಿಗಳು ಅದನ್ನ ಕಲಿಬಹುದು.
ಹ್ಮ್ ಹ್ಮ್
ಇನ್ನು ಫಾರ್ಮಕಾಲಜಿ ಅಂತ ಬಂದ್ರೆ ಯಾವುದೋ ಒಂದು ಹೊಸ ಔಷಧಿ ಒಬ್ಬ ವಿಜ್ಞಾನಿ ಕಂಡು ಹಿಡ್ದಾನ ಅಂತಂದ್ರೆ ಅದು ಮಾರುಕಟ್ಟೆಗೆ ಬರ್ಬೇಕಂದ್ರೆ ಹದಿನೈದು ವರ್ಷ ಬೇಕ್ರಿ.
ಹ್ಮ್ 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 ಯಾತಕ್ಕೆ?
ಹತ್ತರಿಂದ ಹದಿನೈದು ವರ್ಷ ಬೇಕು. ಯಾಕಂದ್ರೆ ಈಗ ಒಂದು ಪ್ರಯೋಗಾಲಯದೊಳಗೆ ಒಬ್ಬ ವಿಜ್ಞಾನಿ ಒಂದು ಔಷಧ ಕಂಡು ಹಿಡಿತಾನ್ರಿ, ಈ ಔಷಧ ಇದಕ್ಕೆ ಉಪಯೋಗ ಆಗಬಹುದು ಅಂತ ಒಮ್ಮೆ ಅವ ನಿರ್ಧಾರ ಮಾಡ್ದ ಅಂತಂದ್ರ ಅದನ್ನ ಮೊದಲ ಅನಿಮಲ್ ಟೆಸ್ಟಿಂಗ್ ಅಂತ ಮಾಡ್ತಾರ್ರಿ ಇಲಿಗಳ ಮೇಲೆ.
ಹ್ಮ್ ಹ್ಮ್
ಈ ಇಲಿಗಳು ಹೊರಗೆ ಸಿಗೋ ಇಲಿಗಳಲ್ಲ ರೀ, ನಾರ್ಮಲ್ ರ್ಯಾಟ್ಸ್ ಅಲ್ಲ, ಇವಕ್ಕ ಅಲ್ಬಿನೋ ರ್ಯಾಟ್ಸ್ ಅಂತ ಹೇಳ್ತಾರೆ.
ಹ್ಮ್ ಓಕೆ. ಹ್ಮ್
ಆಮೇಲೆ ಮೊಲಗಳ ಮೇಲೂ ಮಾಡ್ತಾರೆ, ಅವಕ್ಕೆಲ್ಲ albino rat, albino mice, albino guinea pigs ಈ ತರ ಹೇಳ್ತಾರ್ರಿ.
ಹ್ಮ್ ಹ್ಮ್
ಸೊ ಈ ಪ್ರಾಣಿಗಳ ಮೇಲೆ ಆ ಔಷಧಗಳ ಪರಿಣಾಮನ ನೋಡ್ತಾರ್ರಿ.
ಹ್ಮ್
ಸೊ ಅಲ್ಲಿ ಅಗದಿ ನಿಖರ ಪರಿಣಾಮ ಯಾವಾಗ ಕಂಡು ಹಿಡಿತಾರ, ಆಮೇಲೆ ಮುಂದೆ ಅದನ್ನ ಮನುಷ್ಯರ ಮೇಲೆ ಪರಿಣಾಮ ನೋಡ್ತಾರ್ರಿ.
ಹ್ಮ್ ಹ್ಮ್
ಅದಕ್ಕೆ ಕ್ಲಿನಿಕಲ್ ಟ್ರಯಲ್ ಅಂತ ಅಂತಾರ್ರಿ. ಅದಕ್ಕೆ ಒಂದು ನಾಲ್ಕು ಹಂತಗಳೊಳಗೆ ಹೋಗ್ತದೆ. ಸೊ ಅದು ವರ್ಷಾನುಗಟ್ಲೆ ತಗೋತದ್ರಿ.
ಹ್ಮ್ ಹ್ಮ್
ಫೇಸ್ ಮೊದಲೇ ಪ್ರೀ ಕ್ಲಿನಿಕಲ್ ಫೇಸ್ ಅಂತಾರೆ. ಫಾರ್ಮಕಾಲಜಿ ಏನದಲ್ರಿ, ಇದು ಪ್ರೀ ಕ್ಲಿನಿಕಲ್ ಫೇಸ್ ಅನ್ನೋದೇನದ ಅಂದ್ರೆ ಪ್ರಾಣಿಗಳ ಮೇಲಿನ ಔಷಧಗಳನ್ನು ತಪಾಸಣೆ ಮಾಡ್ತಾರೆ, ಅದಕ್ಕೆ ಮೂಲತಃ ಸಂಬಂಧಪಟ್ಟ ಕ್ಷೇತ್ರ ರೀ ಫಾರ್ಮಕಾಲಜಿ.
ಹ್ಮ್ ಹ್ಮ್ ಆಯ್ತು ಡಾಕ್ಟರ್ ಶ್ರೀಧರ್ ಕುಮಾರ್ ಅವರೇ, ಇಲ್ಲಿ ನಂಗೆ ಒಂದು ಪ್ರಶ್ನೆ ಉದ್ಭವ ಆಗೋದೇನಂತ ಹೇಳಿದ್ರೆ, ತಾವು ಹೇಳಿದ್ರಿ ಒಂದು ಡ್ರಗ್ಸ್ ಅನ್ನ ಕಂಡು ಹಿಡಿದ ಮೇಲೆ ಮಾರ್ಕೆಟಿಗೆ ಬರ್ಲಿಕ್ಕೆ ಹದಿನೈದು ವರ್ಷ ಬೇಕಾಗತ್ತೆ. ಆದ್ರೆ ಕೋವಿಡ್ ಟೈಮ್ ಅಲ್ಲಿ ನಾವು ತಕ್ಷಣಕ್ಕೆ ಕಂಡು ಹಿಡಿದ್ವಿ, ಅದು ತಕ್ಷಣಕ್ಕೆ ಮಾರ್ಕೆಟಿಗೆ ಬಂತು ಅಂತ ಹೇಳಿದ್ರಲ್ಲ.
ಅದೇ ರೀ, ಅದು ಅವಾಗ ಬಹಳಷ್ಟು ಸರ್ತಿ ಚರ್ಚೆ ಆಗಿತ್ತು. ನಿಮಗ್ ಗೊತ್ತಿರಬಹುದು, ನಮ್ದು ದೇಶದ ಹೆಮ್ಮೆ ಅನ್ಬೋದು, ನಮ್ಮ ಸಾಧನೆ ಅನ್ಬೋದು, ನಾವು ವ್ಯಾಕ್ಸಿನ್ ತಂದ್ವಿ ಹೊರಗೆ. ಅವಾಗ ಏನಾಯ್ತ್ರಿ, ಅಂತಾರಾಷ್ಟ್ರೀಯ ಇದ್ರೊಳಗ ಕೆಲವೊಂದು ಕಾನೂನಿನೊಳಗ ಬದಲಾವಣೆಗಳನ್ನು ತಂದ್ರಿ.
ಹ್ಮ್
ಯಾಕಂದ್ರೆ ಅವಾಗ ಅವಶ್ಯಕತೆ ಇತ್ತು, ಅನಿವಾರ್ಯ ಇತ್ತು ಬೇಗನೆ ಇದನ್ ತರಕ್.
ಹ್ಮ್ ಹ್ಮ್
ಅವಾಗ ಏನ್ ಮಾಡ್ಬಿಡ್ತಾರ್ರಿ, ಫೈಲ್ ಮೂವ್ ಮಾಡೋದಂತ ಏನಂತ ಪ್ರಕ್ರಿಯೆ ಏನದಾರ್ರಿ ಅದನ್ನ ತೀವ್ರಗತಿ ಒಳಗ್ ಮಾಡಿದ್ರು. ಇಲ್ಲಿ ಎದಕ್ಕಿಷ್ಟು ಪ್ರಕ್ರಿಯೆ ತಗೋತದಂತಂದ್ರ, ಮೊದಲ ಇನ್ವೆಸ್ಟಿಗೇಷನಲ್ ನ್ಯೂ ಡ್ರಗ್ ಅಪ್ಲಿಕೇಶನ್ ಅಂತ ಹೇಳಿ ಒಂದು ಕೊಡ್ತಾರ್ರಿ.
ಹ್ಮ್ ಹ್ಮ್ ಹ್ಮ್
ಒಂದು ಬಾಡಿ ಇರ್ತದ್ರಿ, ಅದಕ್ಕೆ ಒಂದು ಕ್ಷೇತ್ರ ಇರ್ತದೆ, ಒಂದು ಸಂಸ್ಥೆ ಇರ್ತದ್ರಿ. ಅವ್ರಿಗೆ ಅವ್ರು ಅದನ್ನ ಅರ್ಜಿ ಕೊಡ್ತಾರ.
ಹ್ಮ್
ಸೊ ಆ ಅರ್ಜಿ ಕೊಟ್ಮೇಲೆ ಅವ್ರು ಅದನ್ನ ಅನುಮತಿ ಕೊಡ್ತಾರ. ಮುಂದೆ ಅದು ನ್ಯೂ ಡ್ರಗ್ ಅಪ್ಲಿಕೇಶನ್ ಅಂತ ಆಗ್ತದ್ರಿ.
ಹ್ಮ್
ಅದು ಮೂರನೇ ಫೇಸ್ ಒಳಗ ಆಗ್ತದ್ರಿ.
ಓಕೆ.
ಸೊ ಇದು ಎಲ್ಲಾ ಪ್ರಕ್ರಿಯೆ ಒಳಗ ಒಮ್ಮೊಮ್ಮೆ ಸಮಯ ತಗೋತದ್ರಿ.
ಹ್ಮ್
ಸೊ ಅಲ್ಲಿ ಆ ಪ್ರಕ್ರಿಯೆಗಳೊಳಗೆ ಇರೋ ಸಮಯಗಳನ್ನೆಲ್ಲ ಅವ್ರು ಕಡಿಮೆ ಮಾಡಿದ್ರು.
ಹ್ಮ್
ಆಮೇಲೆ ಕೆಲಸ ತೀವ್ರಗತಿ ಒಳಗೆ ಮಾಡಿದ್ರು.
ಹ್ಮ್ ಹ್ಮ್
ಸೊ ಅಲ್ಲಿ ಕೆಲವೊಂದು ಇದನ್ನ ಒಂದು ಇದನ್ನ ಎಕ್ಸೆಪ್ಷನಲ್ ಅನ್ಬೋದ್ರಿ.
ಓಕೆ.
ಕೋವಿಡ್ ಟೈಮ್ ಒಳಗೆ ಏನದು ಔಷಧಿಗಳು ಬಂದು ಅಥವಾ ವ್ಯಾಕ್ಸಿನ್ಗಳು ಬಂದು ಅದು ಒಂಥರ ಎಕ್ಸೆಪ್ಷನಲ್ ಅಂತ ಹೇಳ್ಬೋದು.
ಅಂದ್ರೆ ಇದನ್ನ ತಾವು ಹೇಳಿದ್ರಿ, ಈ ಮೊಲಗಳ ಮೇಲೆ ಇಲಿಗಳ ಮೇಲೆ ಇದ್ರ ಮೇಲೆ ಏನಾದ್ರೂ ಪರೀಕ್ಷಾರ್ಥವಾಗಿ ನಡೆಸಿದ್ದುಂಟಾ, ಪರೀಕ್ಷೆ ನಡೆಸಿದ್ದುಂಟಾ
ಅದಾವ್ರ ಅದಾವ್ರಿ ಸಾಕಷ್ಟು. ಅವಾಗ ನೀವು ಮಾಡಿದ್ದೀರಿ ಮಾಡಿದ್ದೀರಿ ಸಾರ್ಸ್ ಕೋವಿಡ್ ವೈರಸ್ ಏನೈತಿ ಅದು ಅಂದ್ರೆ ಅದು ಏನು ಕೊರೋನಾ ವೈರಸ್ಸಿಗೆ ಅದಕ್ಕೆ ಹೆಸರು ಬಂದು ಸಾರ್ಸ್ ಕೋವಿಡ್ ವೈರಸ್ ಅಂತ ಹೇಳ್ತಾರೆ.
ಈ ಕೋವಿಡ್ ಸಂಬಂಧಪಟ್ಟಂತ ವಿಷಯಕ್ಕೆ ನಾವು ಮಾತಾಡೋದಾದ್ರೆ?
ಅದಕ್ಕೆ
ಓಕೆ, ಇದನ್ನ ಇಲಿಗಳ ಮೇಲೆ ಪ್ರಯೋಗ ಮಾಡಿದ್ದೌದಾ?
ಮಾಡಿದ್ರು ಮಾಡಿದ್ರು ಆ ಏನು ಇದನ್ನೆಲ್ಲ ಔಷಧಿಗಳೆಲ್ಲ ಇದನ್ನಿದ್ದು ಅವನ್ನ ಇಲಿಗಳ ಮೇಲೆ ಪ್ರಯೋಗ ಮಾಡಿದ್ದು ಸಾಕಷ್ಟು ನಿಮಗೆ ವೈಜ್ಞಾನಿಕ ಪತ್ರಗಳು ಅಂದ್ರೆ ರಿಸರ್ಚ್ ಪೇಪರ್ಸ್ ಅಂತ ಏನಂತಾರ್ರಿ, ನಿಮಗೆ ಸಾಕಷ್ಟು ರಿಸರ್ಚ್ ಪೇಪರ್ಸ್ ಅದ್ರೊಳಗೆ ಸಿಗ್ತಾವ್ರಿ.
ಓಕೆ, ಆಯ್ತು. ಈಗ ಎಂ ಫಾರ್ಮಾ ಬಗ್ಗೆ ತಾವು ಮಾತಾಡ್ತಿದ್ದೀರಿ, ಹೇಳಿ ಅದರ ಬಗ್ಗೆ.
ಹ್ಞೂ ರೀ, ಇದೆ ಇದು ಫಾರ್ಮಕಾಲಜಿ ಅಂತ ಏನ್ ನಾನು ಹೇಳಿದೆ. ಫಾರ್ಮಕಾಲಜಿ ಒಳಗೆ ನಾವು ಔಷಧ ಪರಿಣಾಮಗಳ ಬಗ್ಗೆ ಮಾತಾಡ್ತೀವ್ರಿ. ಅಷ್ಟೇ ಅಲ್ಲ, ಮನುಷ್ಯರ ಮೇಲೂ ಔಷಧಿ ಹೆಂಗ್ ಪರಿಣಾಮ ಆಗ್ತದ. ಈಗ ಒಂದು ನೀವು ಔಷಧಿ ತಗೊಂಡಾಗ ನಿಮ್ ಶರೀರದೊಳಗೆ ಬೇರೆ ಬೇರೆ ಬದಲಾವಣೆಗಳು ಆಗ್ತಾವ್ರಿ. ಅದೇ ತರ ಔಷಧಿಗಳ ಮೇಲೂ ಅದ್ರ ಪರಿಣಾಮ ಆಗ್ತತಿ. ಯಾಕಂದ್ರೆ ಶರೀರ ಯಾವುದೇ ಒಂದು ವಸ್ತು ಶರೀರದೊಳಗೆ ಹೋದ್ರೂ ಅದನ್ನ ಅದು ಸ್ವೀಕಾರ ಮಾಡೋದಿಲ್ಲ, ಅದಕ್ಕೆ ಬೇರೆ ಬೇರೆ ಪ್ರಕ್ರಿಯೆ ಶುರು ಆಗ್ಬಿಡ್ತದ್ರಿ. ಅದಕ್ಕೆ ಮೆಟಾಬಾಲಿಸಮ್ ಅಂತಾರೆ, ಡ್ರಗ್ ಮೆಟಾಬಾಲಿಸಮ್ ಅಂತ ಹೇಳ್ತಾರೆ. ಅಂದ್ರ ಔಷಧಿನ ಪೂರ್ತಿ ಅದನ್ನ ಹಂತ ಹಂತ ಬೇರೆ ಬೇರೆ ಇದ್ರೊಳಗ ರಾಸಾಯನಿಕ ಕ್ರಿಯೆ ಮೇಲೆ ತುಂಡರಿಸಿ ಬಿಡ್ತದ್ರಿ ಶರೀರ.
ಹ್ಮ್
ಅದನ್ನ ಮೂಲತಃ ಮಾಡೋದು ನಮ್ಮದು ಪಿತ್ತಜನಕಾಂಗ, ಲಿವರ್ ಅಂತ ಏನಂತೇವಿ ಅದನ್ನ ಮಾಡ್ತಾರೆ. ಅದಕ್ಕೆ ನೀವು ನೋಡಿರ್ಬೋದು, ಲಿವರ್ ಯಾರ್ದಾದ್ರೂ ಸ್ವಲ್ಪ ಇದು ಆಗಿದ್ರೆ, ಲಿವರಿಗೆ ಸಂಬಂಧಪಟ್ಟ ಕಾಯಿಲೆ ಇತ್ತು ಅಂತಂದ್ರೆ, ಇಲ್ಲ ಕಿಡ್ನಿಗೆ ಸಂಬಂಧಪಟ್ಟ ಕಾಯಿಲೆ ಇತ್ತು ಅಂದ್ರೆ ಅವ್ರಿಗೆ ಔಷಧಿ ಕೊಡಬೇಕಾದ್ರೆ ವೈದ್ಯರು ನೂರರಿಂದ ಹತ್ತರಿಂದ ನೂರು ಸಲ ವಿಚಾರ ಮಾಡ್ತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಅವಾಗ ಆ ಔಷಧಿನ ತುಂಡರಿಸಿ ಹೊರಗೆ ಹಾಕುವ ಶಕ್ತಿನೂ ಪಿತ್ತಜನಕಾಂಗಕ್ಕೆ ಇರುವುದಿಲ್ಲ.
ಓಕೆ.
ಆಮೇಲೆ ಅದ್ರದ್ದೇನು ಉಳಿದಿಂದ ಅದಕ್ಕೆ ಮೆಟಾಬಾಲೈಟ್ಸ್ ಅಂತಾರೆ, ಅದೇನು ತುಂಡರಿಕೆ ಆದಿಂದ ಏನು ಉಳಿತಾವು ಧಾತುಗಳು, ಅದಕ್ಕೆ ಮೆಟಾಬಾಲೈಟ್ಸ್ ಅಂತಾರೆ.
ಹ್ಮ್
ಅದನ್ನ ಹೊರಗೆ ಹಾಕುವ ಶಕ್ತಿ ಕಿಡ್ನಿಗೆ ಇರಂಗಿಲ್ಲ ಕೆಲವೊಮ್ಮೆ. ಸೊ ಅವಾಗ ಬಹಳ ವಿಚಾರ ಮಾಡಿ ಆ ಔಷಧಿಗಳನ್ನು ಕೊಡ್ಬೇಕಾಗ್ತದೆ ರೀ.
ಹ್ಮ್ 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 ಹ್ಮ್
ಆಮೇಲೆ ಫಾರ್ಮಾ ಕೆಮಿಸ್ಟ್ರಿ ಅನ್ನೋದಕ್ಕೆ ಬಂದ್ರೆ ಇದು ರಸಾಯನಶಾಸ್ತ್ರ ಏನದ, ಕೆಮಿಸ್ಟ್ರಿ ಏನದ್ರಿ, ಅದ್ರದ್ದೊಂದು ಅಪ್ಲೈಡ್ ಫಾರ್ಮ್ ಅಂತ ಹೇಳ್ಬೋದು.
ಹ್ಮ್
ಅಂದ್ರೆ ಔಷಧಿಗಳನ್ನು ನಿರ್ಮಾಣ ಮಾಡೋದು, ಬೇರೆ ಬೇರೆ ಔಷಧಿಗಳದ್ದು ಒಂದು ರಾಸಾಯನಿಕ ಸೂತ್ರಗಳನ್ನೆಲ್ಲ ತಗೊಂಡು ಅವ್ರು ಅದನ್ನ ರಾಸಾಯನಿಕ ಕ್ರಿಯೆಗಳ ಮೂಲಕ ಬೇರೆ ಬೇರೆ ಔಷಧಿಗಳನ್ನು ತಯಾರು ಮಾಡ್ತಾರೆ.
ಹ್ಮ್ ಹ್ಮ್
ಫಾರ್ಮಾಕೊಗ್ನೋಸಿ ಅನ್ನೋದಕ್ಕೆ ಬಂದ್ರೆ ಇದಕ್ಕೆ ನೈಸರ್ಗಿಕ ಔಷಧ ವಿಜ್ಞಾನ ಅಂತ ಅನ್ಬೋದು, ಅಥವಾ ಗಿಡಮೂಲಿಕೆ ಔಷಧ ವಿಜ್ಞಾನ ಅಂತ ಅನ್ಬೋದು. ಗಿಡಮೂಲಿಕೆಗಳಿಂದ ಔಷಧಿಗಳನ್ನು ನಿರ್ಮಾಣ ಮಾಡುವ ಶಾಸ್ತ್ರ ರೀ ಇದು ಫಾರ್ಮಾಕೊಗ್ನೋಸಿ ಅಂದ್ರೆ.
ಹ್ಮ್ ಹ್ಮ್ ಹ್ಮ್
ಈಗ ಕೆಲವೊಂದು ಈಗ ಅಕಸ್ಮಾತ್ ನೀವು ಉದಾಹರಣೆ ತಗೊಂಡ್ರೆ ಅರಿಶಿಣ, ಅರಿಶಿಣದ ಒಳಗೇನೈತಿ ಸಾಕಷ್ಟು ಬೇರೆ ಬೇರೆ ಔಷಧಿ ಧಾತುಗಳನ್ನು ಕಂಡು ಹಿಡಿದ್ರಿ. ಕುರ್ಕುಮಿನ್ ಅಂತ ಅಂತಾರ. ನೀವು ಸಾಕಷ್ಟು ಔಷಧಿಗಳು ನೋಡೋದು, ಕುರ್ಕುಮಿನದ್ದು ಸಾಕಷ್ಟು ಔಷಧಿಗಳು ಮಾರುಕಟ್ಟೆ ಒಳಗ ಅದಾವ್ರಿ. ಆಮೇಲೆ ಕೆಲವೊಂದಿಷ್ಟು ಫ್ಲೆವನಾಯ್ಡ್ಸ್ ಅಂತ ಬರ್ತಾವ್ರಿ. ಸೊ ಆ ಎಲ್ಲಾ ಧಾತುಗಳನ್ನ ಸಸ್ಯಗಳಿಂದ ಅದನ್ನ ಸಂಸ್ಕರಣೆ ಮಾಡಿ ಅದರದ್ದು ಅಧ್ಯಯನ ಮಾಡ್ತಾರ್ರಿ.
ಹ್ಮ್
ಅದಕ್ಕೆ ಫಾರ್ಮಾಕೋಗ್ನೋಸಿ ಅಂತಾರ್ರಿ. ಇನ್ನು ಫಾರ್ಮಸಿ ಪ್ರಾಕ್ಟೀಸ್ ಅನ್ನೋದಕ್ಕೆ ಬಂದ್ರೆ ಈಗ ನಾ ಏನ್ ಹೇಳಿದೆ ಕ್ಲಿನಿಕಲ್ ಟ್ರಯಲ್ಸ್ ಅಂತ ಏನಂದ್ರೆ ಅಲ್ಲಿ ಮೇನ್ ಅದು ಮೂಲತಃ ಈ ಕ್ಷೇತ್ರ ನಿರ್ವಹಣೆ ಮಾಡ್ತದ್ರಿ.
ಹ್ಮ್
ಫಾರ್ಮಸಿ ಪ್ರಾಕ್ಟೀಸ್ ಅಂತಂದ್ರೆ ಏನು, ಸಾಮಾಜಿಕ ಇದ್ರೊಳಗ್ರ ಅಂದ್ರೆ ಮನುಷ್ಯರ ಏನ್ ಔಷಧಿ ತಗೊಂಡಿಂದ ಅವ್ರೊಳಗೆ ಏನ್ ಪರಿಣಾಮ ಆಗ್ತಾವ, ಅಡ್ಡ ಪರಿಣಾಮ ಏನಾಗ್ತಾವ, ಎಷ್ಟು ಔಷಧಿ ತಗೋಬೇಕು, ಆಮೇಲೆ ಯಾವ ಈಗ ಅದೇ ಹೇಳಿದೆ ನಾನು, ಲಿವರ್ ಕಿಡ್ನಿ ಏನಾದರೂ ಸಮಸ್ಯೆ ಇದ್ರೆ ಅದಕ್ಕೆ ಡೋಸೇಜ್ ರೆಜಿಮೆನ್ ಅಂತ ಅಂತಾರೆ.
ಹ್ಮ್
ಸೊ ಆ ಇದನ್ನೆಲ್ಲ ಲೆಕ್ಕ ಇದನ್ನ ಮಾಡೋರು ಫಾರ್ಮಸಿ ಪ್ರಾಕ್ಟೀಸ್ದವ್ರು ಮಾಡ್ತಾರೆ. ಆದ್ರೆ ಮೂಲತಃ ಇದು ಸಮಾಜ ಮತ್ತು ಇದಕ್ಕೆ ಸಂಬಂಧಪಟ್ಟಿದ್ದು. ಮತ್ತು ಫಾರ್ಮಸಿ ಪ್ರಾಕ್ಟೀಸ್ ಏನ್ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಇರ್ತಾರೆ, ಅವ್ರಿಗೆ ಒಂಥರ ನೀವು ವೈದ್ಯರಿಗೆ ಮತ್ತು ಪೇಷಂಟಿಗೆ, ಅಂದ್ರೆ ವೈದ್ಯರಿಗೆ ರೋಗಿಗೆ ನಡುವು ಒಂಥರ ಮಧ್ಯವರ್ತಿ ಅಂತ ಅನ್ಬೋದು. ಅಂದ್ರೆ ವೈದ್ಯರು ಏನ್ ಮಾಡ್ತಾರೆ, ಅವ್ರ ಜವಾಬ್ದಾರಿ ಏನು, ಏನ್ ಅವರಿಗೆ ರೋಗಿಗಳಿಗೆ ಸಮಸ್ಯೆ ಐತಿ ಅದನ್ನ ತಪಾಸ್ ಮಾಡ್ತಾರೆ, ಅದಕ್ಕೆ ಡಯಾಗ್ನೋಸಿಸ್ ಅಂತಾರೆ. ಅದನ್ನ ತಪಾಸಣೆ ಮಾಡಿ ಅದಕ್ಕೆ ಒಂದು ಯೋಗ್ಯ ಔಷಧಿ ಏನೈತಿ ಅದನ್ನ ಬರೀತಾರೆ ಅವರು.
ಹ್ಮ್
ಅಲ್ಲಿ ವೈದ್ಯರ ಜವಾಬ್ದಾರಿ ಮುಗೀತು. ಇನ್ನು ಫಾರ್ಮಸಿಸ್ಟ್ ಏನದ, ಔಷಧಿ ತಜ್ಞನ ಜವಾಬ್ದಾರಿ ಇಲ್ಲಿ ಏನಪ್ಪಾ ಅಂತಂದ್ರೆ, ಆ ಔಷಧಿ ಕೆಲವೊಂದ್ ಸರ್ತಿ ಕೆಲವೊಂದು ಔಷಧಗಳು ಆಗಿ ಬರ್ತಿರಂಗಿಲ್ಲ, ಅಲರ್ಜಿಕ್ ಅಂತಂತಾರೆ. ಕೆಲವೊಮ್ಮೆ ನೀವು ಕೇಳಿರ್ಬೋದು, ಪೆನ್ಸಿಲಿನ್ ಅಲರ್ಜಿ ಬಹಳ ಜನಕ್ಕೆ ಇರ್ತದ್ರಿ.
ಹೌದು.
ಏ ಅವ್ರಿಗೆ ಪೆನ್ಸಿಲಿನ್ ಆಗಿ ಬರುದಿಲ್ಲ, ಕೊಡಬೇಡ್ರಿ ಅಂತ ಹೇಳಿ. ಸೊ ಅದನ್ನೆಲ್ಲ ಏನೈತಿ ಇವ್ರು ಫಾರ್ಮಸಿಸ್ಟ್ಗಳು ಮಾಡೋದು ಜವಾಬ್ದಾರಿ. ಅವ್ರು ಕೇಳ್ತಾರೆ ನಿಮಗೆ ಎಲ್ಲ ಔಷಧ ನಾಟ್ತಾವೋ ಇಲ್ಲೋ, ಆ ತರ ಇದನ್ನ ಹೇಳಿದಾಗ ಅವ್ರು ವೈದ್ಯರಿಗೆ ಹೇಳ್ತಾರೆ, ಇಲ್ಲ ಇವ್ರಿಗೆ ಇದು ನಾಟೋದಿಲ್ಲ, ಬೇರೆ ಔಷಧಿ ಬರೀರಿ ಅಂತ ಹೇಳಿ.
ಹ್ಮ್
ಅದನ್ನ ವೈದ್ಯರು ಬರೆದು ಕೊಡ್ತಾರೆ. ಈಗ ಅಕಸ್ಮಾತ್ ಅವ್ರಿಗೆ ಅಡ್ಡ ಪರಿಣಾಮ ಇತ್ತು. ಕೆಲವೊಬ್ಬರಿಗೆ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಏನಾದರೂ ಮಸಲ್ ಕ್ಯಾಚ್ ಆದಾಗ, ನೋವು ಆದಾಗ ಪೇನ್ ಕಿಲ್ಲರ್ಸ್ ಅಂತ ಕೊಡ್ತಾರೆ. ಕೆಲವೊಂದು ಪೇನ್ ಕಿಲ್ಲರ್ಸ್ ಕೆಲವೊಬ್ಬರಿಗೆ ಆಗಿ ಬರ್ತಿರುದಿಲ್ಲ, ಅವಾಗ ಬೇರೆ ಪೇನ್ ಕಿಲ್ಲರ್ಸು ಇರ್ತಾವ.
ಹ್ಮ್ ಹ್ಮ್ ಹ್ಮ್
ಸೊ ಆ ಗುಳಿಗೆಗಳನ್ನ ಅವ್ರು ಬದಲಾವಣೆ ಮಾಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಕ್ವಾಲಿಟಿ ಅಶ್ಯೂರೆನ್ಸ್ ಅಂತ ಬಂದಾಗ, ಈಗೇನ್ ನಾ ಹೇಳಿದೆ ಔಷಧಿಗಳನ್ನ ತಯಾರಿಕೆ ಏನ್ ಮಾಡ್ತಾರೆ, ಔಷಧಿಗೆ ತಯಾರಿ ಮಾಡಿದಾಗ ಆ ಔಷಧಿ ಗುಣಮಟ್ಟ ಎಷ್ಟೈತಿ ನೋಡೋದು, ಇದನ್ನ ಮಾಡೋದು, ಖಾತ್ರಿ ಮಾಡೋದು, ಆ ಕ್ಷೇತ್ರ ಇದು ಕ್ವಾಲಿಟಿ ಅಶ್ಯೂರೆನ್ಸ್ ಮಾಡ್ತದ್ರಿ. ಸೊ ಈ ತರ ವಿವಿಧ ವಿಭಾಗಗಳು ಅದಾವ್ರಿ ಎಂ ಫಾರ್ಮದೊಳಗ. ಅದೇ ತರ ಬೇರೆನೂ ಅದಾವ, ರೆಗ್ಯುಲೇಟರಿ ಅಫೇರ್ಸ್ ಅಂತ ಕೆಲವೊಂದು ಅದಾವ್ರಿ, ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಅಂತ ಅದಾವು. ಅವು ಬೇರೆ ಬೇರೆ ವಿಭಾಗಗಳು, ಬೇರೆ ಬೇರೆ ಕ್ಷೇತ್ರ ಅವಕರ್ದು ನಿಯಮಾವಳಿ ಪ್ರಕಾರ ಆ ಕ್ಷೇತ್ರದೊಳಗೆ ಅವ್ರು ಕೆಲಸ ಮಾಡ್ತಾರೆ, ಆಮೇಲೆ ಅಧ್ಯಯನ ಮಾಡ್ತಾರೆ.
ಹ್ಮ್ ಓಕೆ. ಈ ಪಿ ಎಚ್ ಡಿಗೆ ಸಂಬಂಧಪಟ್ಟಂತೆ ಏನಾದರೂ ಹೇಳ್ಬೋದಾ?
ಪಿ ಎಚ್ ಡಿ ಅಂತಂದ್ರೆ ಒಮ್ಮೆ ಎಂ ಫಾರ್ಮಾ ಮುಗಿದ ಮೇಲ್ರಿ, ಒಮ್ಮೆ ಎಂ ಫಾರ್ಮಾ ಮುಗೀತು ಅಂತಂದ್ರ ಪಿ ಎಚ್ ಡಿ ಇದನ್ನ ಅವ್ರು ಯಾವ್ದು ತಮ್ಮ ಕ್ಷೇತ್ರ ಅವ್ರದ್ದೇನು ಏರಿಯಾ ಆಫ್ ಇಂಟ್ರೆಸ್ಟ್ ಅಂತ ಅಂತಾರ್ರಿ.
ಹ್ಮ್
ಈಗ ನಾ ಒಂದು ಉದಾಹರಣೆ ತಗೊಂಡು ಹೇಳ್ಬೇಕಂದ್ರೆ ಫಾರ್ಮಾಸ್ಯೂಟಿಕ್ಸ್ ಬಗ್ಗೆ ನಾ ಮಾತಾಡಿದೆ.
ಹ್ಮ್
ಈಗ ಅಲ್ಲಿ ಅವರಿಗೆ ಫಾರ್ಮ್ಯುಲೇಷನ್ ಸ್ಟಡೀಸ್ ಅಂತ ಅಂತಾರ್ರಿ. ಈಗ ಅವರಿಗೆ ನಾವೆಲ್ ಡ್ರಗ್ ಡೆಲಿವರಿ ಸಿಸ್ಟಮ್ ಬಗ್ಗೆ ಮಾಡಬೇಕಾಗಿತ್ತು, ಅಥವಾ ಟ್ರಾನ್ಸ್ಡರ್ಮಲ್ ಡ್ರಗ್ ಡೆಲಿ ಟ್ರಾನ್ಸ್ಡರ್ಮಲ್ ಅಂದ್ರೆ ಚರ್ಮದಿಂದ ಒಳಗಡೆ ಹೋಗೋದು, ಪ್ಯಾಚಸ್ ಹಚ್ತಾರ್ರಿ.
ಹ್ಮ್ ಹ್ಮ್
ಈಗ ಕೆಲವೊಮ್ಮೆ ಬರೇ ಸ್ಕಿನ್ ಮೇಲೆ ಸ್ಪ್ರೇ ಅದು ಮಾಡ್ತಾರ್ರಿ.
ಹ್ಮ್
ಸೊ ಅವೆಲ್ಲ ಚರ್ಮದಿಂದ ಒಳಗೆ ಹೋಗೋದು ಆ ತರ. ಅಂದ್ರೆ ಅವ್ರಿಗೆ ಎದ್ರೊಳಗ ಅವ್ರಿಗೆ ಏನಂತಾರ ಆಸಕ್ತಿ ಐತಿ, ಆ ಇದ್ರ ಪ್ರಕಾರ ಅವ್ರು ಮುಂದುವರಿಬಹುದು.
ಆಸಕ್ತಿ ಇದೆ.
ಅಲ್ಲಿ ಅವರು ಪಿ ಎಚ್ ಡಿ ಮಾಡೋದು ಅಂದ್ರೆ ಇನ್ನೂ ಅವರು ಆಳದೊಳಗೆ ಹೋಗ್ತಾರ್ರಿ, ಅವರು ಜ್ಞಾನ ಅರ್ಜನೆ ಒಳಗ ಇನ್ನೂ ಸ್ವಲ್ಪ ಆಳಕ್ಕೆ ಹೋಗ್ತಾರ್ರಿ.
ಹ್ಮ್ ಹ್ಮ್
ಮತ್ತೆ ಇನ್ನೂ ಸ್ಪೆಸಿಫಿಕ್ ಅಂತ ಏನಂತಾರ ಮೂಲ ಇದಕ್ಕೆ ಹೋಗ್ಬಿಡ್ತಾರ ಅವರು.
ಓಕೆ. ಹ್ಮ್
ಅಂದ್ರೆ ಅದ್ರದ್ದೇನು ಕಾರ್ಯಕ್ಷೇತ್ರ ಐತಲ್ರಿ, ಬಹಳ ನಿಖರ್ ಅಂತ ಏನಂತಾರ, ಆ ನಿಖರ್ ಕಾರ್ಯಕ್ಷೇತ್ರದ ಕಡೆ ಇದು ಮಾಡ್ತಾರ ಅವ್ರು ಪಿ ಎಚ್ ಡಿ ಒಳಗೆ, ಅಲ್ಲಿ ವಾಲ್ತಾರ ಅವ್ರು.
ಹ್ಮ್ ಹ್ಮ್ ಈ ಎಷ್ಟು ವರ್ಷ ಇದು ಕೋರ್ಸ್ ಇದು P H D?
P H D ಹೆಚ್ಚಾಗಿ full time P H D, part time P H D ಅಂತ ಎರಡು ತರ ಬರ್ತಾವ್ರಿ sir.
Hmm hmm
Full time P H D ಅನ್ನೋದು ಮೂರು ವರ್ಷ ಇರ್ತದ್ರಿ. ಅದಕ್ಕೆ ಸಾಕಷ್ಟು ಕೇಂದ್ರ ಸರ್ಕಾರದ್ದು ಅನುದಾನಿತ ಸಂಸ್ಥೆಗಳಿದಾವ್ರಿ. ನೈಪರ್ ಅಂತ ಹೇಳಿ ಒಂದಿದೆ, National Institute of Pharmaceutical Education and Research ಅಂತಿದ್ದಾರೆ, C S I R laboratories ಅಂತದಾವು ಅಲ್ಲಿ ಕೆಲವೊಂದ್ ಕಡೆ.
ಹ್ಮ್ ಹ್ಮ್
ಆಮೇಲೆ I C M R ಅಂತದ್ರಿ, Indian Council of Medical Research ಅಂತದ. ಅಲ್ಲಿ ಎಲ್ಲಾ ಕಡೆ ಕೆಲವೊಮ್ಮೆ ಅವರು ಕರೀತಾರೆ ಪಿ ಎಚ್ ಡಿ ಮಾಡಕ್ ಅವಕಾಶ ಐತೆ ಅಂತ ಹೇಳಿ. ಅಂತಲ್ಲಿ ಅವ್ರು ಪಿ ಎಚ್ ಡಿ ಮಾಡಬಹುದು. Full time P H D ಮೂರು ವರ್ಷ ಇರ್ತದೆ ಸರ್.
ಹ್ಮ್
ಅಂದ್ರೆ ಅವ್ರದೆಲ್ಲ ಸಂಶೋಧನೆ ಎಲ್ಲ ಇದನ್ನು ಮಂಡನೆ ಮಾಡೋದೆಲ್ಲ.
ಹ್ಮ್
ಅದರ ನಂತರ ಕೆಲವೊಂದಿಷ್ಟು ಕಾಲ ಏನದ ಅವರು ಸಂಶೋಧನೆ ಮಂಡನೆ ಮಾಡಿ ಮುಂದೆ ಅವ್ರಿಗೇನು ಪಿ ಎಚ್ ಡಿ ಅವಾರ್ಡ್ ಮಾಡೋದಂತ ಏನಂತಾರ, ಅದಕ್ಕೆ ಒಂದ್ ಸ್ವಲ್ಪ ಮುಂದೆ ಸಮಯಾವಕಾಶ ಬೇಕಾಗ್ಬೋದು full time P H D ಇದ್ದಾಗ.
ಹ್ಮ್ ಹ್ಮ್
Part time P H D ನಾಲ್ಕರಿಂದ ಐದು ವರ್ಷ ಆಗ್ತದೆ. ಅದು ಬೇರೆ ಬೇರೆ ವಿಶ್ವವಿದ್ಯಾಲಯಗಳಿಗೆ ಬೇರೆ ಬೇರೆ ಅವರು ನಿಯಮಾವಳಿ ಅದಾವ್ರಿ.
ಓ
ನಾಲ್ಕು ವರ್ಷನೂ ಆಗ್ಬೋದು, ಕೆಲವೊಂದ್ ಕಡೆ ಐದು ವರ್ಷನೂ ಆಗ್ಬೋದು.
ಹ್ಮ್ ಹ್ಮ್
ಸೊ ಈ ತರ ಒಂದು ಪಿ ಎಚ್ ಡಿ ಅಂತ ಇರ್ತದೆ. ಪಿ ಎಚ್ ಡಿ ಮುಗಿದ್ಮೇಲೆ ಪೋಸ್ಟ್ ಡಾಕ್ಟರಲ್ ಫೆಲೋಶಿಪ್ ಅಂತ ಬರ್ತಾವ್ರಿ. ಬೇರೆ ಬೇರೆ ವಿಶ್ವವಿದ್ಯಾಲಯಗಳು ನಮ್ಮ ದೇಶದೊಳಗನೆ ಆಗ್ಬೋದು, ಇಲ್ಲ ವಿದೇಶದೊಳಗಿನ ವಿಶ್ವವಿದ್ಯಾಲಯಗಳು ಕೆಲವೊಂದು ಸಂಶೋಧನಾ ಪತ್ರಗಳ ಮೇಲೆ ಇಲ್ಲ ಕೆಲವೊಂದು ಸಂಶೋಧನಾ ಕೆಲಸಗಳ ಮೇಲೆ ಅವ್ರಿಗೆ ಕರೀತಾರೆ.
ಹ್ಮ್ ಹ್ಮ್
ಅವಾಗ ಅಲ್ಲಿ ಅವರು ಸಂಶೋಧನೆ ಮಾಡಿ ಬರ್ತಾರೆ. ಅದಕ್ಕೆ ಪೋಸ್ಟ್ ಡಾಕ್ಟರಲ್ ಫೆಲೋಶಿಪ್ ಅಂತ ಹೇಳ್ತಾರೆ. ಅಲ್ಲಿ ಅವರು ಅಧ್ಯಯನ ಮಾಡಿ ಬರ್ತಾರೆ, ಆಮೇಲೆ ಪ್ರಯೋಗಗಳನ್ನು ಮಾಡ್ತಾರೆ, ಸಂಶೋಧನೆ ಮಾಡ್ತಾರೆ.
ಹ್ಮ್
ಸೊ ಈ ತರ ಒಂದು ಇದು ರೀ ಅದರದ್ದು ಕಾರ್ಯಕ್ಷೇತ್ರ.
ಹ್ಮ್ ಬಹಳಷ್ಟು ನಮ್ಮ ಇಂದಿನ ಯುವಜನತೆ ಯೋಚನೆ ಮಾಡೋದೇನಪ್ಪ ಅಂತ ಹೇಳಿದ್ರೆ, ಈ ಕೋರ್ಸ್ ತಗೊಂಡ್ರೆ ನನಗೆ ಉದ್ಯೋಗ ಅವಕಾಶಗಳು ಹೇಗೆ ಸಿಗ್ಬಹುದು ಅನ್ನುವಂಥದ್ದೇ ಅಂತಿಮ ಪ್ರಶ್ನೆ ಆಗಿರುತ್ತೆ. ಈ ಫಾರ್ಮಾಸ್ಯೂಟಿಕಲ್ ಸಂಬಂಧಪಟ್ಟಂತೆ ನಾವು ಮಾತಾಡೋದಾದ್ರೆ ಉದ್ಯೋಗ ಅವಕಾಶಗಳು ಇದಕ್ಕೆ ಹೇಗಿದೆ?
ಉದ್ಯೋಗಾವಕಾಶಗಳು ಯಾವ್ಯಾವ ಕೋರ್ಸ್ ತಗೋತಾರ ಅದ್ರ ಮೇಲೆ ಉದ್ಯೋಗಾವಕಾಶಗಳದ್ದು ಇದು ಐತಿ ಸರ್.
ಹ್ಮ್
ಡಿಪ್ಲೊಮಾ ಮಾಡಿದಾಗ ನಾ ಮೊದಲೇ ಹೇಳ್ದಂಗ ಡಿಪ್ಲೊಮಾ ಅಂತ ಅನ್ನೋದು ಇದು ಮೂಲತಃ ಇದು ಕಮ್ಯುನಿಟಿ ಫಾರ್ಮಸಿ ಅಂತ ಅಂತಾರ್ರಿ.
ಹ್ಮ್
ಅಂದ್ರೆ ಇವ್ರು ಮೂಲ ಅಂದ್ರೆ ಒಂಥರ ಇವರು ಫಾರ್ಮಸಿ ಕ್ಷೇತ್ರದ ಪ್ರತಿನಿಧಿಗಳು ಅಂತ ಅನ್ಬೋದು ಸಮಾಜಕ್ಕೆ.
ಹ್ಮ್ ಹ್ಮ್
ಅಂದ್ರೆ ನೀವು ಫಾರ್ಮಸಿ ಅಂತಂದ್ರೆ ನೋಡುವುದನ್ನೇ ಔಷಧ ಅಂಗಡಿ ವ್ಯಾಪಾರಸ್ಥರನ್ನ.
ಹ್ಮ್
ಸೊ ಔಷಧ ಅಂಗಡಿ ವ್ಯಾಪಾರಸ್ಥರ ಆಗ್ಬೇಕು ಅಂತಂದ್ರೆ ಅಥವಾ ಸ್ಟಾಕಿಸ್ಟ್, ಸೂಪರ್ ಸ್ಟಾಕಿಸ್ಟ್ ಆಗ್ಬೇಕಂದ್ರೆ ಡಿಪ್ಲೊಮಾ ಇನ್ ಫಾರ್ಮಸಿ ಅರ್ಹತೆ ಅವ್ರಿಗೆ ಸಾಕು.
ಹ್ಮ್ ಹ್ಮ್
ಬಿ ಫಾರ್ಮಾ ಇದನ್ನ ಮಾಡಿದಾಗ ಬಿ ಫಾರ್ಮಾ ಅರ್ಹತೆ ಇತ್ತು ಅಂತಂದ್ರೆ ಅವರು ಡಿಪ್ಲೊಮಾ ಕಾಲೇಜ್ಗಳೇನಿರ್ತಾವ್ರೆ ಅಲ್ಲಿ ಶಿಕ್ಷಕರಂತಾನು ಹೋಗಬಹುದು.
ಹ್ಮ್ ಹ್ಮ್
ಆಮೇಲೆ ಕೈಗಾರಿಕೆಗಳೊಳಗ, ಕಾರ್ಖಾನೆಗಳದೊಳಗೆ ಏನೈತ್ರಿ, ಫಾರ್ಮಾಸ್ಯೂಟಿಕಲ್ ಕಂಪನಿಗಳೊಳಗ ಅವ್ರು ಬೇರೆ ಬೇರೆ ಇದ್ರೊಳಗೆ ಹೋಗ್ಬೋದ್ರಿ. ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಅಂತ ಇರ್ತದ್ರಿ, ಅಂದ್ರೆ ತಯಾರಿಕೆ ಮಾಡೋ ಇದ್ರೊಳಗ ಕ್ವಾಲಿಟಿ ಅಶೂರೆನ್ಸ್ ಅಂತ ಏನಂದೆ, ಕ್ವಾಲಿಟಿ ಕಂಟ್ರೋಲ್ ಅಂತ ಏನ್ ಒಂದು ಇರ್ತದ್ರಿ.
ಓಕೆ ಹ್ಮ್
ಸೊ ಅಲ್ಲಿ ಅವ್ರಿಗೆ ಉದ್ಯೋಗಾವಕಾಶಗಳು ಇರ್ತಾವ್ರಿ. ಅಂದ್ರೆ ಕೈಗಾರಿಕೆಗಳು, ಇಂಡಸ್ಟ್ರಿಯಲ್ ಆಸ್ಪೆಕ್ಟ್ಸ್ ಅಂತ ಅಂತಾರೆ.
ಸರಿ.
ಎಂ ಫಾರ್ಮಾ ಮಾಡಿದಾಗ ಅವ್ರಿಗೆ ಮೂಲ ಅವ್ರವ್ರ ಕ್ಷೇತ್ರದ ಮೇಲೆ ಅವ್ರಿಗೆ ಆರ್ ಎನ್ ಡಿ ಯೂನಿಟ್ ಅಂತ ಇರ್ತದೆ, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಅಂತ ಹೇಳಿ ಸಂಶೋಧನೆ ಮಾಡೋ ಇದ್ರೊಳಗೆ ಸಿಗ್ತದ್ರಿ.
ಹ್ಮ್ ಹ್ಮ್ ಹ್ಮ್
ಫಾರ್ಮಾಸ್ಯೂಟಿಕ್ಸ್ ಮಾಡಿದವರಿಗೆ ಫಾರ್ಮುಲೇಷನ್ ಅಂಡ್ ಡೆವಲಪ್ಮೆಂಟ್ ಅಂತಾನೆ ಒಂದು ಭಾಗ ಅದ್ರಿ, ಅಲ್ಲಿ ಅವ್ರಿಗೆ ಉದ್ಯೋಗ ಅವಕಾಶಗಳು ಇರ್ತಾವ್ರಿ.
ಹ್ಮ್
ಆದ್ರೆ ಮೂಲತಃ ಇವರು ಸಂಶೋಧನೆ ಮಾಡಕಂತ ಇದು ಮಾಡ್ತಾರೆ. ಇದು ಎಂ ಫಾರ್ಮಾ ಮಾಡಿದಾಗ ಅವ್ರಿಗೆ ಹೆಚ್ಚಿನ ಅವಕಾಶಗಳು ಸಿಗ್ತಾವ್ರಿ.
ಹ್ಮ್ ಹ್ಮ್
ಪಿ ಎಚ್ ಡಿ ಮಾಡೋದ್ರಿಂದನೂ ಕೆಲವೊಂದು ವಿಶ್ವವಿದ್ಯಾಲಯದೊಳಗ, ಕೆಲವೊಂದು ಪ್ರಯೋಗಾಲಯಗಳೊಳಗೆ ವಿಜ್ಞಾನಿ ಅಂತ ಹೇಳಿ ಅವ್ರು ಹೋಗಬಹುದು.
ಹ್ಮ್
ಫಾರ್ಮಡಿದವ್ರಿಗೆ ಏನದ ರೀ, ಕೆಲವೊಂದು ಹಾಸ್ಪಿಟಲ್ಗಳೊಳಗ ಇನ್ನೂ ಸ್ವಲ್ಪ ನಮ್ಮ ದೇಶದೊಳಗ ಫಾರ್ಮಸಿ ಪ್ರಾಕ್ಟೀಸ್ ಅನ್ರಿ ಅಥವಾ ಕ್ಲಿನಿಕಲ್ ಫಾರ್ಮಸಿ ಅನ್ರಿ, ಅದು ಸಾವಕಾಶಗೆ ಅದು ಬೆಳವಣಿಗೆ ಆಗ್ಲಕತ್ತದ್ರಿ.
ಹ್ಮ್
ಯಾಕಂದ್ರೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ, ಡಾಕ್ಟರ್ ಔಷಧ ಕೊಟ್ಟ ಮೇಲೆ ಫಾರ್ಮಸಿಸ್ಟ್ ಕಡೆ ಇದನ್ನೆಲ್ಲಾನು ಕೇಳಬಹುದು ಅಂತ ಹೇಳಿ.
ಹ್ಮ್
ಈಗೀಗ ಸಾವಕಾಶ ಅದ್ರದ್ದು ನಿಧಾನ ಅದ್ರದ್ದು ಬಗ್ಗೆ ಒಂದು ಅವೇರ್ನೆಸ್ ಅಂತ ಏನಂತೀರಿ, ತಿಳುವಳಿಕೆ ಅಂತ ಏನಂತೀರಿ, ಈಗೀಗ ಅದು ಮಂದಿಯೊಳಗೆ ಬರಾಕತ್ತದ.
ಯಾವ ತರ
ಅಂದ್ರೆ ಡಾಕ್ಟರ್ಗಳ ಕಡೆ ಔಷಧ ತಗೊಂಡಿಂದ ಕೆಲವೊಮ್ಮೆ ಔಷಧಿ ತಜ್ಞರ ಕಡೆ ಕೇಳಬೇಕು, ಯಾವ ತರ ಔಷಧಿ ತಗೋಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ವೈದ್ಯರು ಪ್ರಿಸ್ಕ್ರಿಪ್ಷನ್ ಏನ್ ಬರೆದು ಕೊಡ್ತಾರ, ಚೀಟಿ ಬರೆದು ಕೊಟ್ಮೇಲೆ ಅವ್ರಿಗೆ ಅಷ್ಟು ಸಮಯಕ್ಕೆ ಅವಶ್ಯ ಇರುವುದಿಲ್ಲ, ನಿಮಗೆಲ್ಲ ಹ್ಯಾಂಗ್ ತಗೋಬೇಕು ಏನು ಎಲ್ಲ.
ಹ್ಮ್
ಈಗ ಕೆಲವೊಂದು ಔಷಧಿಗಳನ್ನು ಕೆಲವೊಂದು ಆಹಾರಗಳ ಜೋಡಿನ ತಗೋಬೇಕಂತ ಇರ್ತದ್ರಿ.
ಹ್ಮ್
ಸೊ ಅದನ್ನೆಲ್ಲ ಔಷಧಿ ತಜ್ಞರು ಹೇಳ್ಬೇಕು, ಅಲ್ಲಿ ಅವರಿಗೆ ಹೋಗಿ ಕೇಳಬೇಕು.
ಹ್ಮ್
ಇದು ಎಲ್ಲ ಏನತ್ತಲ್ರಿ, ಇದಕ್ಕೆ ಕ್ಲಿನಿಕಲ್ ಫಾರ್ಮಸಿ ಭಾಗದೊಳಗೆ ಬರ್ತದ್ರಿ. ಫಾರ್ಮಸಿ ಪ್ರಾಕ್ಟೀಸ್ ಅಂತ ಏನಂದೆ ಅವರು ಮಾಡುವಂತ ಕಾರ್ಯ ಇದು.
ಹ್ಮ್
ಈಗೀಗ ನಿಧಾನಕ್ಕೆ ಅದ್ರ ಬಗ್ಗೆ ಒಂದೇನು ತಿಳುವಳಿಕೆ ಅಂತ ಅರಿವು ಬರಾಕತ್ತದ್ರಿ ಮಂದಿಯೊಳಗ.
ಅರಿವು ಮೂಡ್ತಾ ಇದೆ. ಹ್ಮ್
ಆಮೇಲೆ ಫಾರ್ಮಡಿ ಮತ್ತು ಫಾರ್ಮಸಿ ಪ್ರಾಕ್ಟೀಸ್ದವರಿಗೆ ಆಮೇಲೆ ಮೂಲತಃ ಇವರಿಗೆ ಇರೋ ಅವಕಾಶ ಅಂದ್ರೆ ಕ್ಲಿನಿಕಲ್ ರಿಸರ್ಚ್ ಅಂತ ಬರ್ತದ್ರಿ. ನಾ ಏನ್ ಫೇಸಸ್ ಅಂತ ಏನ್ ಹೇಳ್ದ, ಕ್ಲಿನಿಕಲ್ ಟ್ರಯಲ್ಸ್ ಅಂತ ಏನ್ ಹೇಳ್ದ, ಕ್ಲಿನಿಕಲ್ ಟ್ರಯಲ್ಸ್ ಮೇಲೆ ಸಾಕಷ್ಟು ದೊಡ್ಡ ಇದು ಅದ್ರಿ, ಬಹಳ ದೊಡ್ಡ ಪ್ರಮಾಣದೊಳಗ ದುಡ್ಡು ಖರ್ಚು ಮಾಡ್ತಾರೆ ಕಂಪನಿಯವರು.
ಹ್ಮ್ ಹ್ಮ್
ಯಾಕಂದ್ರೆ ಅದ್ರದ್ದು ಸಂಶೋಧನೆ ನಾ ಏನ್ ಹೇಳ್ದೆ ಹತ್ತರಿಂದ ಹದಿನೈದು ವರ್ಷ ತಗೋತದ ಅಂತ ಹೇಳಿ.
ಹ್ಮ್
ಸೊ ಆ ಭಾಗದೊಳಗೆ ಏನ್ ಕ್ಲಿನಿಕಲ್ ರಿಸರ್ಚ್ ಮಾಡ್ತಿರ್ತಾರ, ಅವಾಗ ಫಾರ್ಮಸಿ ಪ್ರಾಕ್ಟೀಸ್ ಮತ್ತು ಫಾರ್ಮಡಿದವ್ರಿಗೆ ಉದ್ಯೋಗ ಅವಕಾಶಗಳು ಬಹಳ ಇರ್ತಾವ್ರಿ.
ಹ್ಮ್ ಹ್ಮ್
ಖರೆ ಹಂಗಂತ ಹೇಳಿ ಉಳಿದ ಕ್ಷೇತ್ರದವ್ರಿಗೆ ಅಲ್ಲಿ ಉದ್ಯೋಗ ಅವಕಾಶ ಇಲ್ಲ ಅಂತಿಲ್ಲ. ಅಲ್ಲಿ ಫಾರ್ಮಾಸ್ಯೂಟಿಕ್ಸ್ದವರು ಹೋಗ್ಬೋದು, ಫಾರ್ಮಕಾಲಜಿದವರು ಹೋಗ್ಬೋದು.
ಹ್ಮ್
ಅವ್ರಿಗೆ ಒಂದು ಸ್ವಲ್ಪ ಪ್ರಮಾಣದ ತರಬೇತಿ ಕೊಟ್ರೆ ಅವ್ರಿಗೂ ಆ ಕ್ಷೇತ್ರದೊಳಗದ್ರಿ. ಸೊ ಮೂಲತಃ ಒಂದು ಇದ್ರೊಳಗೆ ಹೇಳ್ಬೇಕಂದ್ರ ಉದ್ಯೋಗ ಅವಕಾಶಗಳು ಒಂದು ಔಷಧಿ ಅಂಗಡಿ ಇಡಬಹುದ್ರಿ, ಶಿಕ್ಷಕರಾಗಬಹುದು, ಇಂಡಸ್ಟ್ರಿಯಲ್ ಅಂದ್ರೆ ಕೈಗಾರಿಕೆಗಳೊಳಗೆ ಅವ್ರು ಹೋಗ್ಬೋದು, ಅಥವಾ ಕ್ಲಿನಿಕಲ್ ರಿಸರ್ಚ್, ಅದನ್ನು ಕೈ ಅದನ್ನು ಇಂಡಸ್ಟ್ರಿನೇ, ಆದ್ರೆ ಕ್ಲಿನಿಕಲ್ ರಿಸರ್ಚ್ ಅಂತ ಹೇಳ್ತಾರೆ. ಸೊ ಆ ಇದ್ರೊಳಗೆ ಹೋಗ್ಬೋದು.
ಹ್ಮ್ ಹ್ಮ್
ಸೊ ಈ ಪ್ರಮಾಣದೊಳಗೆ ಬೇರೆ ಬೇರೆ ಹಂತದೊಳಗೆ ಅವರಿಗೆ ಉದ್ಯೋಗ ಅವಕಾಶಗಳು ಇದಾವೆ ಸರ್.
ಓಕೆ. ಮತ್ತೆ ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಬಹಳಷ್ಟು ಮೆಡಿಸಿನ್ ಪ್ಯಾಕೆಟ್ ಮೇಲೆ ಬರ್ದಿರ್ತೀರಿ, ಇಷ್ಟೇ ಉಷ್ಣಾಂಶದಲ್ಲಿ ಇದನ್ನೆಲ್ಲ ಇಡಬೇಕು ಔಷಧಗಳನ್ನ ಅಂತ ಹೇಳಿ. ಕೆಲವೊಂದು ಮೆಡಿಕಲ್ ಸ್ಟೋರ್ ಅಲ್ಲಿ ನೋಡ್ತೀವಿ ನಾವು, ಅದನ್ನೇನು ಪಾಲನೆ ಮಾಡ್ತಾ ಇರಲ್ಲ, ಸುಮ್ಮನೆ ಹಾಗೆ ಜೋಡಿಸ್ಬಿಟ್ಟಿರ್ತಾರೆ. ಇದರಿಂದ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರೋದಿಲ್ವಾ?
ಹಾಗೆ ಆಗುತ್ತೆ ಸರ್, ಹಾಗೆ ಆಗ್ತದ್ರಿ. ಅದ್ರ ಸಲುವಾಗನೇ ಡ್ರಗ್ ಇನ್ಸ್ಪೆಕ್ಟರ್ಗಳು ಅಂತ ಹೇಳಿ ಇರ್ತಾರೆ ಸರ್ಕಾರಿ ಇದರಿಂದ, ಅಸಿಸ್ಟೆಂಟ್ ಡ್ರಗ್ ಕಂಟ್ರೋಲರ್ ಅಂತ ಇರ್ತಾರೆ, ಡ್ರಗ್ ಕಂಟ್ರೋಲರ್ ಆಫ್ ಇದನ್ನಂತ ಇರ್ತಾರೆ, ಡ್ರಗ್ ಕಂಟ್ರೋಲರ್ ಆಫ್ ಇಂಡಿಯಾ ಅಂತ ಇರ್ತಾರೆ.
ಓಕೆ. ಹ್ಮ್ ಹ್ಮ್
ಆ ಅಧಿಕಾರಿಗಳು ಯಾವಾಗ ಯಾವಾಗೂ ನೋಡ್ತಿರ್ತಾರೆ ಔಷಧಿ ಅಂಗಡಿಗಳಿಗೆ ಅವರು ಹೋಗಿ ಭೇಟಿ ಕೊಟ್ಟು ನೋಡ್ತಿರ್ತಾರೆ ಅವ್ರು ಸರಿಯಾಗಿ ಔಷಧಿ ಇಟ್ಟಾರೋ ಇಲ್ಲೋ.
ಹ್ಮ್
ಯಾಕಂದ್ರೆ ಕೆಲವೊಂದು ಔಷಧಿಗಳನ್ನ ಉಷ್ಣಾಂಶ ಅಂತ ಏನ್ ನೀವು ಹೇಳಿದ್ರಿ, ಸ್ಟೋರ್ ಅಟ್ ರೂಮ್ ಟೆಂಪರೇಚರ್ ಅಂತ ಹೇಳ್ತಾರೆ.
ಹ್ಮ್
ರೂಮ್ ಟೆಂಪರೇಚರ್ ಅಂತಂದ್ರೆ ನೀವು ಇಪ್ಪತ್ತೈದರಿಂದ ಸರಿಸುಮಾರು ಇಪ್ಪತ್ತೆಂಟು ಡಿಗ್ರಿ ತನಕ ನೀವು ಸ್ಟೋರ್ ಮಾಡಿ ಇಡಬಹುದು. ಅದು ಒಂದು ತಾಪಮಾನದ್ದು ಒಂದು ಲೆಕ್ಕ ಇರ್ತದ್ರಿ.
ಹ್ಮ್
ಕೆಲವೊಂದನ್ನ ಸ್ಟೋರ್ ಇನ್ ರೆಫ್ರಿಜರೇಟರ್ ಅಂತ ಇರ್ತದ್ರಿ.
ಹ್ಮ್
ಸೊ ಅದನ್ನ ಈ ಕೆಲವೊಂದು ಇಂಜೆಕ್ಷನ್ಗಳದು ಏನು ಚುಚ್ಚು ಮದ್ದಿಗೆ ನೀವು ಇದನ್ನ ತಗೋತೀರಿ, ಹೆಚ್ಚಾಗಿ ಟಿ ಟಿ ಇಂಜೆಕ್ಷನ್ ನೀವು ನೋಡಿದ್ರಿ ಅಂತಂದ್ರೆ ಅದನ್ನ ಫ್ರಿಜ್ ದಾಗಿನ ತೆಗೆದು ಕೊಡ್ತಾರೆ, ಶೈತ್ಯಾಗಾರದಾಗಿನ ತೆಗೆದು ಕೊಡ್ತಾರೆ.
ಹ್ಮ್ ಹೌದು.
ಸೊ ಅದ್ರದ್ದು ಒಂದು ಸುರಕ್ಷತೆ ಏನದು ಉಳಿತದ ಗುಣಮಟ್ಟ ಆ ತಾಪಮಾನದೊಳಗೆ ಉಳಿತಿರ್ತದ್ರಿ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಆ ತಾಪಮಾನದ ನೋಟಿಫಿಕೇಶನ್ ಏನಂತಾರೋ ಅಥವಾ ಅವ್ರದ್ದೇನು ಇನ್ಸ್ಟ್ರಕ್ಷನ್ ಅಂತ ಅನ್ಬೋದು, ಆ ಪ್ರಕಾರನೇ ಅದನ್ನ ಸಂಸ್ಕರಣೆ ಮಾಡಿ ಇಡಬೇಕಾಗ್ತದೆ. ಸೊ ಅದನ್ನ ಇಡಬೇಕಾಗ್ತದೆ ರೀ ಯಾವುದು ಇದ್ರೊಳಗಾದ್ರೂ.
ಹ್ಮ್
ಈಗ ಕೆಲವೊಂದ್ ಸರ್ತಿ ಏನ್ ಮಾಡ್ತಾರ, ಸಿರಪ್ ಅಂತ ಇರ್ತದ್ರಿ, ಕೆಮ್ಮಿನ ಔಷಧದು ಇರ್ತದ.
ಹ್ಮ್
ಇರ್ವಿ ಏನಾದ್ರು ಹತ್ತವ ಅಂತೇಳಿ ಅದನ್ನ ಒಯ್ದು ಫ್ರಿಜ್ದಾಗ ಇಟ್ಬಿಡ್ತಾರ. ಸೊ ಅದ್ರದ್ದು ಗುಣಮಟ್ಟ ಹೋಗ್ಬಿಡ್ತದ್ರಿ ಪೂರ್ತಿ, ಅದು ಗಟ್ಟಿಯಾಗಿ ಔಷಧಿ ಗುಣ ಅದ್ರೊಳಗೆ ಉಳಿಯಂಗಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಅವ್ರು ಕುಡಿದ್ರು ಅಂತಂದ್ರ ಅದು ಕೆಮ್ಮು ಕಡಿಮೆನಾಗ, ಯಾಕಂದ್ರೆ ಔಷಧಿ ಪೂರ ತಳಗ್ ಹೋಗ್ಬಿಟ್ಟಿರ್ತದ.
ಹ್ಮ್ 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 ಹ್ಮ್
ಆಮೇಲೆ ಕೆಲವೊಮ್ಮೆ ಗುಳಿಗಿ ಇದನ್ನೆಲ್ಲ ಒಯ್ದು ಸ್ಟ್ರಿಪ್ ಅಂತ ಏನಂತಾರೆ, ಗುಳಿಗಿ ಏನದು ಪೊಟ್ಟಣ ಇರ್ತದ, ಅದನ್ನ ಟಿವಿ ಮೇಲೆ ಇಡ್ತಾರೆ, ಎಲ್ಲ ಫ್ರಿಜ್ ಮೇಲೆ ಇಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಏನಾಗ್ತದ್ರಿ, ಟಿವಿದಿಂದ ಅದ್ರಾಗ ಈಗಂತೂ ಟಿವಿ ಮೇಲೆ ಇಡೋ ಪ್ರಸಂಗ ಸ್ವಲ್ಪ ಕಡಿಮೆ, ಯಾಕಂದ್ರೆ ಟಿವಿದು ಗಾತ್ರ ಸಣ್ಣದಾಗಿದ್ರಿ, ಗೋಡೆ ಮೇಲೆ ಅಂಟಿಸ್ಬಿಡ್ತಾರೆ.
ಹೌದು.
ಖರೆ ಮೊದಲೆಲ್ಲ ಟಿವಿ ಮೇಲೆ ಇಡ, ಅವಾಗ ಏನಾಗ್ತದ್ರಿ, ಟಿವಿ ಮತ್ತು ಫ್ರಿಜ್ ದೊಳಗೆ ಶಾಕ್ ಇರ್ತದ್ರಿ.
ಹ್ಮ್ ಹ್ಮ್ ಹ್ಮ್
ಸೊ ಆ ಶಾಖ ಗುಳಿಗೆಗೆ ಹತ್ತಾಕತ್ತು ಅಂತಂದ್ರೆ ಆ ಗುಳಿಗೆ ಪರಿಣಾಮ ಕಡಿಮೆ ಆಗ್ತದ್ರಿ.
ಹ್ಮ್
ಎಲ್ಲಾ ಟೈಮಿಗೆ ಅಡ್ಡ ಪರಿಣಾಮ ಆಗ್ತದಂತ ಹೇಳೋದು ಕಷ್ಟ, ಅಡ್ಡ ಪರಿಣಾಮನೂ ಆಗ್ಬೋದು, ಕೆಲವೊಮ್ಮೆ ಅದು ಬಹಳ ಭಯಂಕರ ರೂಪ ತಗೋಬಹುದು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಗುಣಮಟ್ಟ ಕಡಿಮೆ ಆಗೇ ಆಗ್ತದ್ರಿ, ಯಾಕಂದ್ರೆ ನೀವು ಅಲ್ಲಿ ತಾಪಮಾನ ಹೆಚ್ಚು ಮಾಡಾಕತ್ತೀರಿ. ಸೊ ಈ ತರ ಇರ್ತಾರೆ. ಅದಕ್ಕೆ ಯಾವ್ದು ಗುಳಿಗಿನ ಸರಿಯಾಗಿ ಇಡುವುದನ್ನು ಒಂದು ಶಿಸ್ತು ಅವ್ರು.
ಆಯ್ತು ಡಾಕ್ಟರ್ ಶ್ರೀಧರ್ ಕುಮಾರ್ ಅವರೇ, ಈಗ ನಾವು ಸಂದರ್ಶನವನ್ನ ಮುಗಿಸೋ ಹಂತದಲ್ಲಿ ಇದ್ದೀವಿ. ಈ ಸಂದರ್ಭದಲ್ಲಿ ಕಡೆದಾಗಿ ತಾವೇನ್ ಹೇಳಲಿಕ್ಕೆ ಬಯಸ್ತೀರಿ?
ಹೇಳ್ಬೇಕು ಅನ್ನೋದು ಇಷ್ಟೇ ರೀ. ಒಂದು ಔಷಧಿ ಕೊಡುವುದು ಹೆಂಗ ವೈದ್ಯರ ಜವಾಬ್ದಾರಿನೋ, ಔಷಧಿ ಯಾವುದು ಯಾವ ರೋಗಕ್ಕೆ ಯಾವ್ದು ಔಷಧಿ ಯೋಗ್ಯ ಅನ್ನೋದನ್ನ ಕೊಡುವುದು ವೈದ್ಯರ ಜವಾಬ್ದಾರಿ. ಅವ್ರು ಅದನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಔಷಧಿ ತಜ್ಞರಾಗಿ ನಾವು ನಮ್ಮ ಇದ್ರೊಳಗೆ ಬಂದಾಗ ನಾವು ಸರಿಯಾಗಿ ಔಷಧಿ ಹೆಂಗ್ ತಗೋಬೇಕು ಅನ್ನೋದನ್ನ ನಾವು ಹೇಳಿಕೊಡ್ಬೇಕು. ಒಳ್ಳೆ ಔಷಧಿಗಳನ್ನು ನಾವು ನಿರ್ಧ ನಿರ್ಮಾಣ ಮಾಡಬೇಕು ನಾವು ಅಂದ್ರೆ ನಮ್ಮ ಕ್ಷೇತ್ರದವರು. ಆಮೇಲೆ ಕಮ್ಯುನಿಟಿ ಡ್ರಗ್ಗಿಸ್ಟ್ಸ್ ಏನದಾರ, ಅಂದ್ರೆ ಕಮ್ಯುನಿಟಿ ಫಾರ್ಮಸಿಸ್ಟ್ಸ್ ಏನದಾರ, ಅವರು ಒಳ್ಳೆ ಔಷಧಿಗಳನ್ನು ಕೊಡಬೇಕು. ಆಮೇಲೆ ಸರಿಯಾಗಿ ನೀವೇನ್ ಹೇಳಿದ್ರಿ, ಔಷಧಿಗಳನ್ನ ಏನು ಸ್ಟೋರ್ ಮಾಡಿಡ್ತಾರ, ಅದನ್ನ ಕೂಡಿಡ್ತಾರ, ಅದನ್ನ ಸರಿಯಾಗಿ ಏನು ಅದ್ರ ಬಗ್ಗೆ ಮಾರ್ಗದರ್ಶನ ಇದೆ, ಆ ಮಾರ್ಗದರ್ಶನದ ಪ್ರಕಾರ ಔಷಧಿಗಳನ್ನು ಅವ್ರು ಇಡಬೇಕು, ಸರಿಯಾದ ಔಷಧಿಗಳನ್ನು ಕೊಡಬೇಕು. ಮತ್ತು ಸಾಧ್ಯ ಆದಷ್ಟು ಕೆಲವೊಮ್ಮೆ ರೋಗಿಗಳು ಪಾಪ ಸಾಲಿ ಕಲ್ತಿರಂಗಿಲ್ಲ, ಅವರಿಗೆ ಓದಾಕದು ಬರಲಿಲ್ಲ ಅಂದ್ರೆ ಅದನ್ನ ಅದನ್ನ ಮಾಡೇ ಮಾಡ್ತಾರೆ, ಕಮ್ಯುನಿಟಿ ಫಾರ್ಮಸಿಸ್ಟ್ಸ್ ಅದನ್ನ ಮಾಡೇ ಮಾಡ್ತಾರೆ. ಸೊ ಆ ಜವಾಬ್ದಾರಿಯಿಂದ ಮುಂದುವರಿಬೇಕ್ರಿ ಅಷ್ಟೇ. ಒಂದೇನು ಫಾರ್ಮಸಿ ಅನ್ನೋದು ಬರೀ ಔಷಧಿ ಅಂಗಡಿ ಅಷ್ಟೇ ಅಲ್ಲ, ಔಷಧಿ ನಿರ್ಮಾಣ ಹಿಡ್ಕೊಂಡು ನಿಮ್ಮ ಔಷಧಿ ಅಂಗಡಿ ತನಕ ಏನು ಔಷಧಿ ಬರ್ತೈತಿ ಅದು ಪೂರ್ತಿ ಕ್ಷೇತ್ರನೇ ಫಾರ್ಮಸಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು ಅನ್ನೋದು ಒಂದು ತಿಳುವಳಿಕೆ ಬರಬೇಕು ಸಮಾಜದೊಳಗೆ.
ಆಯ್ತು ಡಾಕ್ಟರ್ ಶ್ರೀಧರ್ ಕುಮಾರ್ ಬಿರಾದರ್ ಅವರೇ, ಇಷ್ಟೊತ್ತು ಫಾರ್ಮಸಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ವಿಷಯಗಳನ್ನ ತಾವು ತಿಳಿಸ್ಕೊಟ್ರಿ. ಹಾಗಾಗಿ ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ಧನ್ಯವಾದ.
ಇದುವರೆಗೆ ಫಾರ್ಮಸಿ ಕೋರ್ಸ್ಗಳ ಬಗ್ಗೆ ವಿಜಯಪುರದ ಬಿಎಲ್ಡಿಇ ಸಂಗನಬಸವ ಮಹಾಸ್ವಾಮೀಜಿ ಔಷಧ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಕೇಂದ್ರದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಶ್ರೀಧರ್ ಕುಮಾರ್ ಬಿರಾದಾರ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಎಂಕೆ ಶಿವಕುಮಾರ್. ಸಂಕಲನ ರೇವಣಸಿದ್ಧ ಚಾಂದಗವಟೆ. ಕಾರ್ಯಕ್ರಮ ಆಕಾಶವಾಣಿ ವಿಜಯಪುರ ಕೇಂದ್ರದಿಂದ ಪ್ರಸಾರವಾಯಿತು.